Litre drone capacity. ಇದು ಬಂದು ಕೆಮಿಕಲ್ ಟ್ಯಾಂಕು, ಔಷಧಿನ ನಾವು ಇಲ್ಲಿಂದ ಹೋಗ್ತೀವಿ. ಪ್ಲಸ್ ಇದು ಜಿ ಪಿ ಎಸ್, ಪ್ರತಿಯೊಂದು ಗೊತ್ತಾಗತ್ತೆ ಎಷ್ಟು ಸಾಲು ಔಷಧಿ ಎಲ್ಲೆಲ್ಲಿ ಸಿಂಪಡಣೆ ಆಗಿದೆ, ಎಷ್ಟು ಸಾಲು ಹೋಗಿದೆ, ನಿಮ್ ಬಾರ್ಡರ್ ಎಲ್ಲಿ ಗಂಟ ಇದೆ, ಎಷ್ಟು ಎಕರೆ ತೋಟ ಇದೆ, ಪ್ರತಿಯೊಂದು ಈ ಜಿ ಪಿ ಎಸ್ ಇರೋದ್ರಿಂದ ನಿಮಗೆ ಮಾಹಿತಿ ಸಿಗುತ್ತೆ. ಒಂದು ವರ್ಷ ಡೇಟಾ ಫೀಡ್ ಆಗಿರುತ್ತೆ, ಆಟೋ ಫೀಡ್ ಆಗಿರುತ್ತೆ. ಪ್ಲಸ್ ಇದು ಬ್ಯಾಟ್ರಿ ಮೇಲೆ ನಡೆಯುತ್ತೆ. ಇದನ್ನ ಎಲೆಕ್ಟ್ರೋಸ್ಟಾಟಿಕ್ ನೋಸಲ್ ಅಂತೀವಿ. ಗಾಳಿ ಇಲ್ಲ ಅಂದ್ರೆ ಈ ನೋಸಲ್ ಅನ್ನ ಉಪಯೋಗಿಸ್ಬೇಕು. ಇದನ್ನ ಟಿ ಜೆಟ್ ನೋಸಲ್ಸ್ ಇರ್ತೀವಿ. ಜಾಸ್ತಿ ಗಾಳಿ ಇದ್ರೆ ಈ ನೋಸಲ್ಸ್ ನ ಯೂಸ್ ಮಾಡ್ತೀವಿ
ನೀವು ಅದನ್ನು ಸ್ವಲ್ಪ ಕನ್ನಡ ಕನ್ನಡದಲ್ಲಿ ಹೇಳಿ, ಅವರಿಗೆ ಅರ್ಥ, ರೈತರಿಗೆ ಅರ್ಥ ಆಗುದಿಲ್ಲ.
ಸರ್. ಅದು ಟಿ ಜೆಟ್ ನೋಸಲ್ಸ್ ಅಂತ ಸರ್. ಇದು T jet T jet nozzle ಅಂದ್ರೆ cone ice cone ice cream ಹೆಂಗಿದೆ ನಿಮಗೆ, ಕೋನ್ ಐಸ್ ಕ್ರೀಮ್ ಹೆಂಗಿದೆ, ಕೊನಿಕಲ್ ಶೇಪ್ ಅಲ್ಲಿ ನಿಮಗೆ ಇದು ಸ್ಪ್ರೇ ಆಗುತ್ತೆ. ಕಡಿಮೆ ಅಂದ್ರೂ ನಿಮಗೆ ಹತ್ತರಿಂದ ಹನ್ನೆರಡು ಅಡಿವರೆಗೂ ಒಂದ್ ಸತಿ ಏರಿಯಾ ಕವರ್ ಆಗುತ್ತೆ ನಿಮಗೆ. ಪ್ಲಸ್ ನೀವು ಒಂದು ಬ್ಯಾರಲ್ಗೆ ಏನ್ ಔಷಧಿ ಕಲಿಸ್ತೀರೋ ಅದನ್ನ ನಾವು ಹತ್ತು ಲೀಟರ್ ಕಲಿಸ್ತೀವಿ.
ಕಿರಣ ಜೊತೆ.
ಇದು high concentrated medicine, mist formulation, ಇಬ್ಣಿ ರೂಪದಲ್ಲಿ ನಿಮಗೆ ಸ್ಪ್ರೇ ಆಗುತ್ತೆ. ಇಬ್ಣಿ ರೂಪದಲ್ಲಿ ಬಿದ್ದಾಗ ಏನಾಗುತ್ತೆ ನಿಮಗೆ ಇಮಿಡಿಯೇಟ್ ಆಗಿ ಕೆಲಸ ಮಾಡುತ್ತೆ, ಪೂರ್ತಿ ರಿಯಾಕ್ಷನ್ ಆಗುತ್ತೆ ನಿಮಗೆ. ಪ್ಲಸ್ ಇದು ನಿಮಗೆ ಆರಿಂದ ಏಳು ನಿಮಿಷಕ್ಕೆ ಅರ್ಧ ಎಕರೆ ಔಷಧಿ ಕವರ್ ಮಾಡ್ಬೋದು. ಅರ್ಧ ಎಕರೆ ನೀವು ಔಷಧಿ ಸಿಂಪಡಿಸ್ಬೋದು. ಹದಿನೈದು ನಿಮಿಷದಲ್ಲಿ ಒಂದು ಎಕರೆ ಪೂರ್ತಿ ತೋಟ ಕವರ್ ಮಾಡ್ಬೋದು ನೀವು. ನೀರು ಹಾಕಿದಕ್ಕೆ ಕೊಡ್ತಾ ಇದೀವಿ ಸರ್.
ಜಿಂಕ್ ಬೋರಾನ್.
ಇರು ಒಂದು ನಿಮಿಷ ಇರು. ಒಂದು ಬ್ರಾಂಚ್ ಮಾಡಿದ್ದೀವಿ ಸರ್.
ಹಾಂ ಹಾಂ.
ಸುಳ್ಯ ಬ್ರಾಂಚ್ ಇದೆ, ಕೊಪ್ಪದಲ್ಲಿ ಒಂದು ಬ್ರಾಂಚ್ ಇದೆ ಸರ್, ಇನ್ನೊಂದು ಬೆಂಗಳೂರು, ನಾರ್ತಲ್ಲಿ ಗುಲ್ಬರ್ಗ ಇದೆ ಮತ್ತೆ ಹುಬ್ಳಿ ಇದೆ ಸರ್.
ಅಂದ್ರೆ ಈಗ ನಮ್ಗೆ ಇಲ್ಲಿಗೆ ಮಾಡಬೇಕು ಅಂತ ಇದ್ರೆ,
ಸುಳ್ಯದಿಂದ ಕಳ್ಸ್ಕೊಡ್ತೀವಿ ಸರ್.
ನಾವು ಬರ್ತೀವಿ ಸರ್.
ಅಂದ್ರೆ ನೀವು ಬಟ್ ಒಂದಷ್ಟು ರೈತರು ಬಂದ್ರೆ ಅಥವಾ ಹಾಂ, ಒಟ್ಟು ಹತ್ತು ಎಕರೆ ನಾವು ಹಾಗೆ.
ಸರ್ ಮಿನಿಮಮ್ ಹತ್ತು ಎಕರೆ ಇದ್ರೆ ಕಳ್ಸ್ಕೊಡ್ತೀವಿ ಸರ್. ಒಟ್ಟು ಹತ್ತು ಎಕರೆ ಸರ್. ಎರಡೆರಡು ಎಕರೆ, ಒಂದೊಂದು ಎಕರೆ, ಅರ್ಧ ಅರ್ಧ ಎಕರೆ ಇದ್ರೂ ಪರವಾಗಿಲ್ಲ.
ಅಲ್ಲಲ್ಲ, ಈಗ ಇದು ಸಕ್ಸಸ್ ಆಗುತ್ತೆ ಅಂತ ನಿಮಗೆಲ್ಲ ಅನ್ಸಿದ್ರೆ ನಮ್ದು ಎರಡು ಕಂಪನಿ ಇದೆಯಲ್ಲ, ಹೆಬ್ರಿ ಮತ್ತು ಕಾರ್ಕಳದ್ದು ತೋಟಗಾರಿಕೆ, ಆ ಕಂಪನಿಯಿಂದನೇ ಇದನ್ನು ಪರ್ಚೇಸ್ ಮಾಡಿ ನಂತರ ಬಾಡಿಗೆ ಕೊಡೋದು ಅಂತ.
ಹ್ಮ್. ಹಾಂ ಹಾಂ, ಅಂದ್ರೆ ಅವರೇ ಅಂದ್ರೆ ನೀವು ರೈತರ ಕೈಯಲ್ಲಿ ಅಲ್ಲ, ಅವರೇ ಬರ್ತಾರೆ.
ಅಲ್ಲಲ್ಲ, ಅವರೇ ಅವರೇ ಟ್ರೈನ್ ಅಪ್ ಮಾಡ್ತಾರೆ,
ಹಾಗೆ
ಅವರೇ ಟ್ರೈನ್.
ಅವರೇ ಮಾಡ್ತಾರೆ. ಗಂಟೆಗೆ ಇಷ್ಟು ಅಂತ ಅದನ್ನ chargeable ಮಾಡೋದು ಅಷ್ಟೇ.
ಹಾಂ, ಚಾರ್ಜಬಲ್ ಅದೇ, that makes sense.
ಅದಕ್ಕೆ ಪೈಲಟ್ ಟ್ರೈನಿಂಗ್ ಆಗಬೇಕು.
ಹೌದಾ?
ಹೌದು, ಒಂದು
ಹಾಂ,
ಪೈಲಟ್ ಟ್ರೈನಿಂಗ್ ಒಂದು ವಾರ ಟ್ರೈನಿಂಗ್ ಇದೆ, ಹಾಗೆ
ವಾರ ಟ್ರೈನಿಂಗ್ ಇರುತ್ತೆ ಸರ್.
ಅದ ಅವ್ರದ್ದೇ ಅದ.
ಡ್ರೋನ್ ಓಡಿಸ್ಲಿಕ್ಕಿಲ್ಲ,
ಹೌದು,
ಸರ್ ಡ್ರೈವಿಂಗ್ ಲೈಸೆನ್ಸ್ ಹೆಂಗಿದೆಯೋ ಅದೇ ರೀತಿ ಪೈಲಟ್ ಲೈಸೆನ್ಸ್ ಇದೆ.
ಟ್ರೈನಿಂಗ್ ಆಗಬೇಕು, ಎಲ್ಲ ರೆಕಾರ್ಡ್ ಮೇಂಟೈನ್ ಮಾಡಬೇಕು.
ಕರೆಕ್ಟ್ ಕರೆಕ್ಟ್, ಅಲ್ಲ ಅವರೇ ಮಾಡ್ತಾರೆ, ಕರೆಕ್ಟ್.
ಆರಂಭದಲ್ಲಿ ಸ್ಯಾಂಪಲ್ ಮಾಡ್ಬೋದು.
ಬಟ್ ಸರ್ ಅದೇ ಚಿಕ್ಕ ಚಿಕ್ಕ ನಾವೆಲ್ಲ ಚಿಕ್ಕ ರೈತರು ಆಕ್ಚುಲಿ. ನಮಗೆ ಬೇಕಾದ್ರೆ ಅಟ್ಲೀಸ್ಟ್ ನಿಮ್ಗೆ ಮಿನಿಮಮ್ ಕ್ವಾಂಟಿಟಿ ಬೇಕು ಒಂದಿಷ್ಟು. ಬಟ್ ನೀವು ಹೇಳಿದಾಗ ಈಗ ಕಾರ್ಕಳ ಮತ್ತೆ ಎಲ್ಲಿದ್ರೆ
ಇಲ್ಲೇ ಇಲ್ಲೇ ಮಾಡೋದು ಈಗ ಇದು ಬೇಕು ಅಂತ ಆದ್ರೆ ಈಗ ಆಮೇಲೆ ತರ್ಸೋಣ.
ನೀವು ಫಿಕ್ಸ್ ಮಾಡಿ ಸರ್, ಯಾವಾಗ ಬೇಕಾದ್ರೆ ಬರ್ತೇವೆ. ಅದೇ ಅದಕ್ಕೆಲ್ಲ ತಯಾರಿ.
ಅದಕ್ಕೆಲ್ಲ ಡ್ರೈವಿಂಗ್ ಲೈಸೆನ್ಸ್ ಕೊಡೋ ಆಯ್ತಾ?
ಒಂದು ವಾರ ಟ್ರೈನಿಂಗ್ ಇರುತ್ತೆ ಸರ್. ಒಂದೇ ನಿಮಿಷ. ಕಾಯಿ ಏನಾದ್ರೂ ಉದುರೋದು ಜಾಸ್ತಿ ಆದ್ರೆ ಅದು ಕಂಟ್ರೋಲ್ ಇದೆ. ಸುಮಾರು ಒಂದು ಎರಡ್ ಸಾವಿರ ರೈತರ ನಂಬರ್ ಇದೆ ಸರ್. ಪಕ್ಕಾ ರಿಸಲ್ಟ್. ವರ್ಷಕ್ಕೆ ಎರಡು ಸ್ಪ್ರೇ ತಗೊಂಡೇ ತಗೊಂತಾರೆ.
ನೋಡಿ.
ಆಕ್ಚುಲಿ ಅದು ಇಲ್ಲಿ ಇಲ್ಲಿ ಬೇಕಾಗ್ತದೆ ನೋಡಿ.
ಹಾಂ.
ಇಲ್ಲಿ
ಈ ಸ್ಟೇಜಲ್ಲಿ
ಹಾ ನೋಡಿ, ಫಂಗಸ್ ಇಲ್ಲಿ ಬರೋದು, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ.
ನಾವು ಸ್ಪ್ರೇ ಮಾಡ್ತೇವಲ್ಲ, ನಾವು ಸ್ಪ್ರೇ ಮಾಡ್ತೇವೆ, ಇಲ್ಲಿ ಬೀಳ್ತದೆ, ಇಲ್ಲಿ ಬೀಳುದಿಲ್ಲ.
ಹಾ, ಇಲ್ಲಿ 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 ಬೀಳ್ತದೆ,
ಇಲ್ಲಿ ಅಲ್ಲಿ ಬೀಳುದಿಲ್ಲ.
ಇದು ಮೇನ್ ಪ್ರಾಬ್ಲಮ್ ಬರೋದು ಇಲ್ಲಿಂದ.
ಅಲ್ಲಿ ಇತ್ತರೆ ಬುಡೋಡು ಕೆಲವರು ಎಂಚ ಒಂಜಿ ಕಂಗ ಬೋದು ಪತ್ತು ಕಂಗ ಬುಡ್ಪೆ. ಆ ಓಲು ಐಕ್ ಬರುದು ಒಂಜಿ ಕಂಗ ಬೋದು ಪತ್ತು ಎಂಗುಲ ಆವನು ಮೇಲೆ ಮುಗಿಯಡತೆ.
ಕೊಡ್ತೀವಲ್ಲ.
ಹೈಟ್ ಕಡಿಮೆ ಮಾಡು.
ರೈತ ಉತ್ಪಾದಕ ಕಂಪನಿ ನಿಯಮಿತ ಕಾರ್ಕಳ ಇವರ ಸಹಯೋಗದಲ್ಲಿ ಪ್ರಸ್ತುತ ರೈತ ಬಾಂಧವರು ಕೃಷಿ ಹಾಗೂ ತೋಟಗಾರಿಕೆಯಲ್ಲಿ ಆ, ಪ್ರಸ್ತುತ ಮುಂಗಾರು ಸಂದರ್ಭದಲ್ಲಿ ಕೀಟನಾಶಕ ಕೀಟನಾಶಕ ಸಿಂಪಡಣೆಗಾಗಿ ಅನುಭವಿಸಿದ ಕೆಲವೊಂದು ಸಮಸ್ಯೆಯನ್ನು ಎದುರಿಸುತ್ತಿರುವ ಕೆಲವೊಂದು ಸಮಸ್ಯೆಗಳನ್ನು ಪರಿಗಂಡು ಆ, ವಿಶೇಷವಾಗಿ ಆ ಕೀಟನಾಶಕ ಸಿಂಪಡಣೆಗಾಗಿ ಆವಿಷ್ಕಾರಗೊಂಡಂತಹ ಡ್ರೋನ್ ತಂತ್ರಜ್ಞಾನದ ತಂತ್ರಜ್ಞಾನವನ್ನು ತಮ್ಮ ಕ್ಷೇತ್ರದ ರೈತರಿಗೆ ಪರಿಚ ಪರಿಚಯಿಸಬೇಕನ್ನುವ ನಿಟ್ಟಿನಲ್ಲಿ ನಮ್ಮ ಕ್ಷೇತ್ರದ ಶಾಸಕರಾದ ಶ್ರೀ ವಿ ಸುನೀಲ್ ಕುಮಾರ್ ಇವರ ಮುತುವರ್ಜಿಯಲ್ಲಿ ರೈತರ ಹಿತದೃಷ್ಟಿಯಿಂದ ಇವತ್ತಿನ ದಿನ multiplex drone company private limited ಇವರಿಂದ ಪ್ರಾತ್ಯಕ್ಷಿತೆಯನ್ನ ಇವತ್ತು ಹಮ್ಮಿಕೊಂಡಿರ್ತೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಆ, ಕಾರ್ಯಕ್ರಮವನ್ನು ಆಯೋಜಿಸಿ ಆ, ನಮಗೆ ರೈತರಿಗೆ ಇದರ ಬಗ್ಗೆ ತಿಳಿಪಡಿಸಬೇಕು ಅನ್ನೋ ನಿಟ್ಟಿನಲ್ಲಿ ಆ, ಆಯೋಜಿಸಿದಂತಹ ಮಾನ್ಯ ಶಾಸಕರಿಗೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸುವ, ಕೃತಜ್ಞತೆಯನ್ನು ಸಲ್ಲಿಸುವ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಿದ್ದೇವೆ.
ಪತ್ರಕರ್ತರಿಗೆ.
ಪತ್ರಕರ್ತರಾದಂತಹ ಶರೀಫ್ ಇರುವವರೆಗೂ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಿದ್ದೇವೆ. ಇವತ್ತಿನ ಈ ಒಂದು ಕಾರ್ಯಕ್ರಮದ ಇವತ್ತಿನ ಈ ಒಂದು ಡ್ರೋನ್ ವಿಚಾರವಾಗಿ ಪ್ರಾಸ್ತಾವಿಕವಾಗಿ ಡ್ರೋನ್ನ ಉಪಯೋಗ, ಅದನ್ನು ಬಳಸುವ ವಿಧಾನ ಪ್ರೈವೇಟ್ ಲಿಮಿಟೆಡ್ ಕಂಪನಿಯ ಪ್ರತಿನಿಧಿಯಾದಂತಹ ಮನೀಶ್ ಇವರು ಇದರ ಬಗ್ಗೆ ಸಂಕ್ಷಿಪ್ತವಾಗಿ ತಮಗೆ ವಿಚಾರವನ್ನು ಮಂಡಿಸಲಿದ್ದಾರೆ.
ಟ್ಯಾಂಕ್ ಕೆಪಾಸಿಟಿ ಬಂದು ಹತ್ತು ಲೀಟರ್ ಡ್ರೋನ್ ಇದೆ. ಅದು ನಿಮಗೆ ಮೊದಲನೇದಾಗಿ ಕೆಲಸನೂ ಬೇಗ ಮಾಡ್ಬೋದು ನೀವು, ಸಮಯನೂ ಉಳಿಯುತ್ತೆ, ಔಷಧಿನೂ ಉಳಿಯುತ್ತೆ ರೈತರಿಗೆ. ಆರಿಂದ ಏಳು ನಿಮಿಷಕ್ಕೆ ಒಂದು ಎಕರೆ ಔಷಧಿ ಸಿಂಪಡಿಸ್ಬೋದು ನೀವು. ಮೂವತ್ತರಿಂದ ನಲ್ವತ್ತು ಪರ್ಸೆಂಟ್ ನಿಮಗೆ ಔಷಧಿ ಉಳಿತಾಯ ಆಗುತ್ತೆ. ಒಂದು ದಿವಸಕ್ಕೆ ನೀವು ಅಡಿಕೆ ತೋಟ ಆದರೆ ಹತ್ತು ಎಕರೆ ಔಷಧಿ ಹೊಡಿಬೋದು. ನೀವು ನಾರ್ಮಲಿ ಇವಾಗ ಲೇಬರ್ನ ಆಳ್ನ ಇಟ್ಕೊಂಡು ಹೊಡ್ಸಿದ್ರೆ ನೀವು ನಾಲ್ಕು ಎಕರೆ, ನಾಲ್ಕರಿಂದ ಐದು ಎಕರೆ ಹೊಡಿತಾರೆ. ಪ್ಲಸ್ ನಿಮಗೆ ಲೇಬರ್ ಕಂಪ್ಯಾರಿಸನ್ ಅಲ್ಲಿ ಆಲ್ಮೋಸ್ಟ್ ನಲ್ವತ್ತರಿಂದ ಐವತ್ತು ಪರ್ಸೆಂಟ್ ದುಡ್ಡು ಉಳಿತಾಯ ಆಗುತ್ತೆ ನಿಮಗೆ. ಪ್ಲಸ್ ಇದು ನಿಮಗೆ ನ್ಯಾನೋ ಟೆಕ್ನಾಲಜಿ ಅಂತಾರೆ ಸರ್. ಡ್ರೋನಲ್ಲಿ ನಿಮ್ಗೆ ಏನಂದ್ರೆ ಇದು ನಿಮಗೆ ಇಬ್ಣಿ ರೂಪದಲ್ಲಿ ಸ್ಪ್ರೇ ಆಗುತ್ತೆ. ನೀವು ಮ್ಯಾನ್ಯುವಲ್ ಆಗಿ ಸ್ಪ್ರೇ ಮಾಡಿದಾಗ ಏನು ಮಾಡ್ತೀರಾ, ಅಡಿಕೆ ಗೊನೆ ಅಡಿಕೆ ಗೊಂಚಲಿಗೆ ಪೂರ್ತಿ ನೆನೆಸ್ತೀರಾ ನೀವು. ಸೊ ಇದರಲ್ಲಿ ಆ ಥರ ಆ ರೀತಿ ನಾವು ಸ್ಪ್ರೇ ಮಾಡಲ್ಲ. ಇದು ನಿಮಗೆ ಪೂರ್ತಿ nano technology, ultra low volume droplets ಅಂತಾರೆ ಇದಕ್ಕೆ. ಇದು ನಿಮಗೆ ಮೇನ್ಲಿ ಇಬ್ನಿ ರೂಪದಲ್ಲಿ ಬಿದ್ದಾಗ ಇಮಿಡಿಯೇಟ್ ಆಗಿ ಔಷಧಿ ಪ್ರಮಾಣ ಜಾಸ್ತಿ ಇರೋದ್ರಿಂದ ಇಮಿಡಿಯೇಟ್ ಆಗಿ ಅಬ್ಸಾರ್ಬ್ ಆಗುತ್ತೆ ನಿಮಗೆ. ರೆಸಿಸ್ಟೆನ್ಸು ಜಾಸ್ತಿ ಉಳ್ಕೊಳ್ಳಲ್ಲ ನಿಮಗೆ. ಪ್ಲಸ್ ನಿಮಗೆ ಎಫೆಕ್ಟಿವ್ ಇರೋದ್ರಿಂದ ಸುಮಾರು ಒಂದು ನಲ್ವತ್ತೆಂಟು ಗಂಟೆಯಲ್ಲಿ ನಲ್ವತ್ತೆಂಟು ಅವರಲ್ಲಿ ನಿಮಗೆ ಇಮಿಡಿಯೇಟ್ ಆಗಿ ರಿಯಾಕ್ಷನ್ ಸ್ಟಾರ್ಟ್ ಆಗಿ ಯಾವುದೇ ರೀತಿ ಪೋಷಕಾಂಶಗಳಿರ್ಬೋದು ಅಥವಾ ಫಂಗಲ್ ಇನ್ಫೆಕ್ಷನ್ ಇರ್ಬೋದು, ಪೆಸ್ಟ್ ಅಟ್ಯಾಕ್ ಇರ್ಬೋದು, ಇಮಿಡಿಯೇಟ್ ಆಗಿ ಕೆಲಸ ಮಾಡುತ್ತೆ ನಿಮಗೆ. ಸ್ಪ್ರೆಡ್ ಆಗೋಕೆ ಬಿಡಲ್ಲ. ಎಲೆ ಚುಕ್ಕೆ ರೋಗ ಇರ್ಬೋದು ಅಥವಾ ಹಳದಿ ರೋಗ ಇರ್ಬೋದು, ಇದು ಅಡಿಕೆ ಸುಳಿಗೆ ನೀವು ಕೆಳಗಿಂದ ಸ್ಪ್ರೇ ಕೊಡೋಕ್ಕಾಗಲ್ಲ. ಡ್ರೋನ್ ಒಂದೇ ನಿಮಗೆ ಅಡಿಕೆ ಸುಳಿಗೆ ಸ್ಪ್ರೇ ಮಾಡೋಕ್ಕಾಗೋದು. ಇದು ನಿಮಗೆ ಅಡಿಕೆ ಸುಳಿ ಮೇಲಿಂದ ಸ್ಪ್ರೇ ಆಗುತ್ತೆ. ಪ್ಲಸ್ ನೀವು ಕೇಳ್ಬೋದು, ಸರ್ ನಾವು ಬೋಡೋ ಸ್ಪ್ರೇ ಮಾಡ್ತೀವಿ, ಕೆಳಗಿಂದ ಸ್ಪ್ರೇ ಮಾಡ್ತೀವಿ, ಪೂರ್ತಿ ನೆನೆಸ್ತೀವಿ, ನೀವು ಮೇಲಿಂದ ಸ್ಪ್ರೇ ಮಾಡಿದ್ರೆ ಅದಕ್ಕೆ ತಾಗತ್ತಾ ಅಂತ ಅಂದ್ಬಿಟ್ಟು. ಇದೇನು ಪೂರ್ತಿ ನೆನೆಸ್ಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ ನಿಮಗೆ. ಬರೀ ಮಿಸ್ಟ್ ಫಾರ್ಮುಲೇಷನ್ ಅಲ್ಲಿ ನಿಮಗೆ ಮಿನಿಮಮ್ ಡ್ರಾಪ್ಲೆಟ್ ಸೈಜ್ ಬಂದು ನಿಮಗೆ ಎಂಬತ್ತರಿಂದ ತೊಂಬತ್ತು ಮೈಕ್ರಾನ್ ಅಲ್ಲಿ ಸ್ಪ್ರೇ ಆಗತ್ತೆ ನಿಮಗೆ. ನೀವು ಯಾವುದೇ ರೀತಿ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇರ್ಬೋದು ಅಥವಾ ಏನಾದರೂ ರೋಗ ಇರ್ಬೋದು ಅಥವಾ ನಿಮ್ಗೆ ಹುಳ ಸಮಸ್ಯೆ ಇರ್ಬೋದು, ಮೇಲಿಂದ ಸ್ಪ್ರೇ ಕೊಟ್ಟಾಗ ಏನಾಗತ್ತೆ ನಿಮಗೆ ಇಮಿಡಿಯೇಟ್ ಆಗಿ ಕೆಲಸ ಮಾಡುತ್ತೆ. ಪ್ಲಸ್ ನಾವು ಡ್ರೋನ್ ಬಳಸಿದ್ರೆ ಎಲ್ರಿಗೂ ಏನು ವಿನಂತಿ ಮಾಡ್ತೀವಿ, ನೀವು ಸಿಸ್ಟಮಿಕ್ ಕೆಮಿಕಲ್ಸೇ ಯೂಸ್ ಮಾಡಬೇಕು ಅಂತೀವಿ. ಸಿಸ್ಟಮಿಕ್ ಕೆಮಿಕಲ್ಸ್ ಏನಕ್ಕೆ ಯೂಸ್ ಮಾಡು ಅಂತೀವಿ ಅಂದರೆ, ನೀವು ಔಷಧಿ ಹೊಡೆದ ಇವಾಗ ಎಕ್ಸಾಂಪಲ್ ನಿಮಗೆ ಕಾಲು ಗಾಯ ಆಗಿರುತ್ತೆ, ಡಾಕ್ಟ್ರು ಸೊಂಟಕ್ಕೆ ಕೊಡ್ತಾರೆ ಇಂಜೆಕ್ಷನ್, ಯಾಕಂದ್ರೆ ಪೂರ್ತಿ ಮೈಯೆಲ್ಲ ಕೆಲಸ ಮಾಡುತ್ತೆ ಅದು ಅಂತ. ಅದೇ ರೀತಿ ನಿಮಗೆ ಸಿಸ್ಟಮಿಕ್ ಕೆಮಿಕಲ್ಸ್ ಬಳಸ್ರಿ ಅಂತ ಅಂದ್ಬಿಟ್ಟು ನಾವು ಪ್ರಮೋಟ್ ಮಾಡ್ತೀವಿ. ಡ್ರೋನ್ ಬಳಸಬೇಕು ಅಂದ್ರೆ ನಿಮಗೆ ಕೆಳಗಡೆ ರೂಟಿಂದ ಹಿಡ್ದು ಮೇಲೆ ಸುಳಿ ಗಂಟನೂ ಪೂರ್ತಿ ಸರ್ಕ್ಯುಲೇಟ್ ಆಗುತ್ತೆ. ನಿಮ್ಗೆ ಇದು ಔಷಧಿ ಪ್ರಮಾಣ ಜಾಸ್ತಿ, ನೀರಿನ ಪ್ರಮಾಣ ಕಡಿಮೆ. ನೀವೊಂದು ಬ್ಯಾರಲ್ ಏನು ಔಷಧಿ ಯೂಸ್ ಮಾಡ್ತೀರೋ ಅದ್ರ ಎಪ್ಪತ್ತು ಪರ್ಸೆಂಟ್ ನಾವು ಹತ್ತು ಲೀಟರ್ ಕಲಿಸ್ತೀವಿ. ಹತ್ತು ಲೀಟ್ರಲ್ಲಿ ನೀವು ಅರ್ಧ ಎಕರೆ ಔಷಧಿ ಸಿಂಪಡಿಸ್ಬೋದು. ಒಂದ್ ಎಕರೆಗೆ ಅಡಿಕೆ ತೋಟ ಆದ್ರೆ ಇಪ್ಪತ್ತು ಲೀಟ್ರಲ್ಲಿ ಒಂದ್ ಎಕರೆ ಪೂರ್ತಿ ಔಷಧಿ ಸಿಂಪಡಿಸ್ಬೋದು. ಎರಡು ಸತಿ ಸ್ಪ್ರೇ ಕೊಡ್ಬೇಕು ನೀವು. ಎಲೆ ಚುಕ್ಕೆ ರೋಗ ಆಗಿರ್ಬೋದು ಅಥವಾ ಬೇರೆ ಯಾವುದೇ ರೀತಿ ರೋಗಗಳಿದ್ರು ಇಮಿಡಿಯೇಟ್ ಆಗಿ ಕೆಲಸ ಮಾಡತ್ತೆ ನಿಮಗೆ. ಪ್ಲಸ್ ನೀವು ಫೀಲ್ಡ್ ಕ್ರಾಪ್ಸ್ ಆದ್ರೆ ಭತ್ತ ಇರ್ಬೋದು, ಭತ್ತ ಆದ್ರೆ ಹತ್ತು ಲೀಟರ್ ನೀರಲ್ಲಿ ಒಂದ್ ಎಕರೆ ಔಷಧಿ ಸಿಂಪಡಿಸ್ತೀವಿ. ಆರರಿಂದ ಏಳು ನಿಮಿಷ ದಿವಸಕ್ಕೆ ಐವತ್ತು ಎಕರೆವರೆಗೂ ಔಷಧಿ ಹೊಡಿಬೋದು. ನಾವು ಸುಮಾರು ಒಂದು ಐವತ್ತೆರಡು ಸಾವಿರ ಎಕರೆ ಸ್ಪ್ರೇ ಮಾಡಿದೀವಿ ಇಲ್ಲಿ ಗಂಟ. ಆಲ್ಮೋಸ್ಟ್ ಹತ್ತು ಸಾವಿರ ರೈತರನ್ನ ಭೇಟಿಯಾಗಿದ್ದೀವಿ. ಒಳ್ಳೆ ರಿಸಲ್ಟ್ ಇದೆ, ನಮ್ಮ ಹತ್ರ ಫೀಡ್ಬ್ಯಾಕ್ ಇದೆ. ಈಗಾಗಲೇ C P C R I ಅವ್ರ ಹತ್ರನೂ ಸ್ಟ್ಯಾಂಡರ್ಡೈಸ್ ಮಾಡ್ತಾ ಇದ್ದೀವಿ. ಅಡಿಕೆ ಮರಕ್ಕೆ ಮತ್ತೆ ತೆಂಗಿನ ಮರಕ್ಕೆ ಯಾವ ರೀತಿ ಔಷಧಿ ಕಾನ್ಸಂಟ್ರೇಷನ್ ಕಲಿಸ್ಬೇಕು ಅಥವಾ ಯಾವ ರೋಗಕ್ಕೆ ಏನು ಔಷಧಿ ಹೊಡಿಬೇಕು ಅನ್ನೋದು ಆಲ್ರೆಡಿ ಆರ್ ಎನ್ ಡಿ ನಡೀತಿದೆ. ಈಗಾಗಲೇ ರೈತರಿಗೂ ಸರ್ವಿಸ್ ಕೊಡ್ತಾ ಇದ್ದೀವಿ. ಸುಮಾರು ಒಂದು ಹದಿನೆಂಟು ಸಾವಿರ ಎಕರೆ ಅಡಿಕೆ ತೋಟಕ್ಕೆ ಸ್ಪ್ರೇ ಮಾಡಿದ್ದೀವಿ. ಸುಳ್ಯ ಭಾಗದಲ್ಲಿ, ಪುತ್ತೂರು ಭಾಗದಲ್ಲಿ ಇತ್ತೀಚೆಗೆ ಎಲೆ ಚುಕ್ಕೆ ರೋಗ ಕಾಣ್ಬಂದಿದೆ ಹೋದ ವರ್ಷದಿಂದ. ಈ ಭಾಗದಲ್ಲಿ ಇನ್ನೂ ಎಲೆ ಚುಕ್ಕೆ ರೋಗ ಬಂದಿಲ್ಲ. ಫಸ್ಟ್ ಸ್ಟಾರ್ಟಿಂಗ್ ಮಲೆನಾಡಲ್ಲಿ ಸ್ಟಾರ್ಟ್ ಆಯ್ತು. ಕೊಪ್ಪ, ಶೃಂಗೇರಿ ಕಡೆ ಸುಮಾರು ತೋಟಗಳು ಉಳಿಸ್ಕೊಳಕ್ ಆಗ್ದಿರೋ ಹೋಗ್ಬಿಟ್ಟಿದೆ.
ಸ್ಪ್ರೇ ಮಾಡಿಸಿ ಅಂತ ಕೆಲವು ನಾವು ರಿಕ್ವೆಸ್ಟ್ ಮಾಡಿದ್ರಿ, ಆ ಟೈಮಲ್ಲಿ ಅವ್ರು ಸ್ಪ್ರೇ ಮಾಡಿಸ್ಕೊಂಡಿಲ್ಲ. ಬಟ್ ಇವತ್ತು ಪಶ್ಚಾತ್ತಾಪ ಬೀಳ್ತಾವ್ರೆ. ಐವತ್ತು ವರ್ಷ ಅರವತ್ತು ವರ್ಷದಿಂದ ಬೆಳೆಸಿರೋ ಮರಗಳು ಉಳ್ಸ್ಕೊಳಕ್ ಆಗ್ದಿರಾ. ಸೊ ಎಲೆ ಚುಕ್ಕೆ ರೋಗ ಯಾವಾಗ ಹಿಂಗೆ ಏನು ಅಂತ ಅಂದ್ಬಿಟ್ಟು ಯಾರಿಗೂ ಗೊತ್ತಿಲ್ಲ. ದಯವಿಟ್ಟು ಪ್ರಿಕಾಷನರಿ ನ್ಯೂಟ್ರಿಷನ್ ಸ್ಪ್ರೇ ಕೊಡೋದ್ರಲ್ಲಿ ಏನೂ ತಪ್ಪಿಲ್ಲ. ನೀವು ಕೆಳಗಿಂದ ನ್ಯೂಟ್ರಿಯೆಂಟ್ ಸ್ಪ್ರೇ ಮಾಡೋಕ್ಕಾಗಲ್ಲ. ಕೆಳಗಿಂದ ನೀವು ಬುಡಕ್ ಕೊಡ್ತೀನಿ ಅಂತ ಹೇಳಿದ್ರು ತುಂಬಾ ಟೈಮ್ ತಗೊಳತ್ತೆ, ಇಮಿಡಿಯೇಟ್ ಆಗಿ ಅದು ರಿಯಾಕ್ಟ್ ಆಗಲ್ಲ. ಪ್ಲಸ್ ಇಲ್ಲಿ ನೀವು ಬೋಡೋ ಒಂದೇ, ಅವಾಗಿಂದನೂ ನೀವು ಬೋಡೋ ಒಂದೇ ಕೊಟ್ಟಿರೋದು. ಇನ್ನು ಮುಂದೆ ನ್ಯೂಟ್ರಿಯೆಂಟ್ಸ್ ಪ್ರಿಕಾಷನರಿ ಆಗಿ ನ್ಯೂಟ್ರಿಯೆಂಟ್ ಸ್ಪ್ರೇ ಮಾಡಿ, ಯಾವುದೇ ರೋಗ ಬಂದರೂ ಅಟ್ಯಾಕ್ ಆಗಲ್ಲ. ಫಂಗಲ್ ಇನ್ಫೆಕ್ಷನ್ ಇರ್ಬೋದು, ಅಥವಾ ಯಾವುದಾದ್ರೂ ಪೆಸ್ಟ್ ಇರ್ಬೋದು, ಹುಳ ಇರ್ಬೋದು, ತಿಗಣೆ ಇರ್ಬೋದು, ಕೆಂಪಿರುವೆ ಇರ್ಬೋದು, ಏನೇ ಆದರೂ ಇಮಿಡಿಯೇಟಾಗಿ ಅಟ್ಯಾಕ್ ಆಗುತ್ತೆ. ಇದೆಲ್ಲ ನಮ್ಮ ಕೈಯಲ್ಲಿ ಯಾರ ಕೈಯಲ್ಲೂ ಇಲ್ಲ, ಎಲ್ಲ ವಾತಾವರಣ ಸರ್. ಸೆಕೆಂಡು ನಿಮಗೆ ಸುಳ್ಯ ಮತ್ತು ಪುತ್ತೂರಲ್ಲೂ ಇರಲಿಲ್ಲ ಈ ರೋಗ, ಇತ್ತೀಚೆಗೆ ಕಾಣ್ಬಂದಿದೆ. ಸುಮಾರು ಒಂದು ಮೂರ್ನಾಲ್ಕು ಸಾವಿರ ಎಕರೆ ಸ್ಪ್ರೇ ಮಾಡಿದ್ದೀವಿ. ಬಟ್ ಕಾರ್ಕಳದಲ್ಲಿ ನಮ್ಗೆ ಇನ್ನೂ ಎಲ್ಲೂ ಆ ಸಿಂಟಮ್ಸ್ ಕಾಣಿಲ್ಲ. ಬಟ್ ಎಲ್ರಿಗೂ ಹೇಳ್ತೀವಿ, ಈಗಲೇ ಪ್ರಿಕಾಷನರಿ ಆಗಿ ಒಂದು ಸ್ಪ್ರೇ ಕೊಡಿ. ಒಂದು ಸ್ಪ್ರೇ ಕೊಡೋದ್ರಲ್ಲಿ ತಪ್ಪೇನಿಲ್ಲ. ನಿಮಗೆ ಪೊಟ್ಯಾಶ್ ಕಡಿಮೆ ಇದೆಯಾ ಅಥವಾ ಬೋರಾನ್ ಕಡಿಮೆ ಇದೆಯಾ, ಯಾವ ಡಿಫಿಷಿಯನ್ಸಿ ಕಡಿಮೆ ಇದೆ ಅಂತ ಅಂದ್ಬಿಟ್ಟು ನೀವು ಕೆಳಗಿಂದ ಜಡ್ಜ್ ಮಾಡೋಕ್ಕಾಗಲ್ಲ. ಸಪೋಸ್ ಅದಕ್ಕೆ ಪೊಟ್ಯಾಶು ಬೋರಾನು ಯಾವುದೇ ನ್ಯೂಟ್ರಿಯೆಂಟ್ ಕಡಿಮೆ ಇದ್ರು ನೀವು ಮೇಲಿಂದ ಸ್ಪ್ರೇ ಕೊಟ್ಟಾಗ ಇಮಿಡಿಯೇಟ್ ಆಗಿ ಬೂಸ್ಟ್ ಮಾಡತ್ತೆ ಅದು. ನಿಮಗೆ ಹೊಸ ಚಿಗುರು ಚೆನ್ನಾಗಿ ಬರುತ್ತೆ, ನಿಮಗೆ ರೋಗನ ಇಮಿಡಿಯೇಟ್ ಆಗಿ ಕಂಟ್ರೋಲ್ ಮಾಡಿ ಸ್ಪ್ರೆಡ್ ಮಾಡಕ್ ಬಿಡಲ್ಲ ನಿಮಗೆ.
ಈಗ ಒಂದು ನಿಮಿಷ, ಅವ್ರು ಏನೊಂದಿಷ್ಟು ಡೌಟ್ಸ್ ಇದ್ರೆ ಕೇಳಿ, ಅದಕ್ಕೆ ಆನ್ಸರ್ ಮಾಡ್ತಾರೆ.
ಇಲ್ಲಿ ನ್ಯೂಟ್ರಿಯೆಂಟ್ಸ್ ಹಾಕುವಂಥದ್ದು ಸರಿ, ಅರಬಿ ಚುಕ್ಕೆಗೆ ಸರಿ, ಮತ್ತು ಉಳಿದದ್ದು ಎಲ್ಲದಕ್ಕೆ ಸರಿ. ಆದರೆ ನಮ್ಮದು ಮಹಾಳಿ ಯಾವುದು ಅಡಿಕೆಗೆ ಬರುವಂಥ ಮಹಾಳಿ ರೋಗ ಹೇಗೆ ಬರುವುದಂದರೆ ಅದು ಫಂಗಸ್. ಫಂಗಸ್ ಹೇಗೆ ಬರ್ತದೆ ಅಂದರೆ, ನಾವು ನೆಲದಲ್ಲೆಲ್ಲ ಹೆವಿ ನೀರು ಬಂದಾಗ ಏನು ಫಂಗಸ್ ಬರ್ತದಲ್ಲ, ಹಾಗೆ ಹೆವಿ ಮಳೆ ಬಂದಂಥ ಇಲ್ಲಿ ಬರ್ತದೆ.
ನೀರು ನಿಂತ್ಕೊಂಡ್ಬಿಟ್ರೆ ಬರುತ್ತೆ ಸರ್. ಹೌದು
ಅದಕ್ಕೆ ನಮ್ಮ ಬೋರ್ಡ್ ಮಿಕ್ಸರನ್ನು ಹೇಗೆ ಯೂಸ್ ಮಾಡ್ತೇವೆ ಅಂದರೆ, ಒಂದು ಕೋಟಾಗಿ ಒಂದು ಮೂವತ್ತೈದು ದಿವಸಕ್ಕೆ ಸುಣ್ಣ ಮತ್ತು ಮೈಲ್ತುತ್ತಿನ ಒಂದು ಕೋಟಾಗಿ ಒಂದು ಸರ್ಫೇಸ್ ಕ್ರಿಯೇಟ್ ಆಗ್ತದೆ.
ಹೌದು
ಆವಾಗ ನೀರು ನಿಲ್ಲುವುದಿಲ್ಲ. ಆದರೆ ನಿಮ್ಮದು ಇಲ್ಲಿ ಏನು ಮೆಡಿಸಿನ್ ಕೊಡ್ತೀರಲ್ಲ, ಸೊ ಅದು ಅಲ್ಲಿಗೆ ಬರದಿದ್ದರೆ ಅದು ಇಫೆಕ್ಟ್ ಆಗ್ತದೆ ಅನ್ನುವಂಥದ್ದು.
ಸರ್, ಹೌದು. ಇವಾಗ ನೀವು ಈ ವಾತಾವರಣದಿಂದಾನೇ ಅಲ್ವಾ sir, ಮಳೆ ಜಾಸ್ತಿ ಆದ್ರೆ ತಾನೇ ಅಲ್ವಾ sir?
No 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 wrong. ನೀವು ಸುಣ್ಣವನ್ನು ಮತ್ತು ಇದನ್ನು ಆದಾಗ ನೀವು ಮತ್ತೆ ನೋಡಿದರೆ ಗೊತ್ತಾಗ್ತದೆ, ಅದರಲ್ಲಿ ನೋಡಿ ವೈಟ್ ಉಂಟಲ್ಲ, ಅದು ವಾತಾವರಣಕ್ಕೆಲ್ಲ ಅದರಲ್ಲಿ ಒಂದು ಕೋಟ್ ನಿರ್ಮಾಣ ಆಗ್ತದೆ. ಅದರಲ್ಲಿ ನೀರು ಬಿದ್ದರೆ ಅಲ್ಲಿ ನೀರು ನಿಲ್ಲುವುದಿಲ್ಲ. ಆ್ಯಕ್ಚುಲಿ ನಮ್ಮದು ಮೇಲಿನಲ್ಲಿ ಒಂದು ಬಟ್ಟಲ್ ಅಂತ ಹೇಳ್ತೇವಲ್ಲ, ಬುಡ, ಅಲ್ಲಿ ಬುಡದಲ್ಲಿ ನಮ್ಮದು ಫಂಗಸ್ ಇನ್ಫೆಕ್ಷನ್ ಆಗುದು.
ಹೌದು ಹೌದು. ಓಕೆ.
ಅದು ಅದಕ್ಕೆ ತರ್ಟಿ ಫೈವ್ ಡೇಸ್ ಮಾತ್ರ ಟೈಮ್ ಇರ್ತದೆ. ಯಾಕೆಂದರೆ ಅದು ಬೆಳೆ ಬೆಳೆಯುವಾಗ ಮತ್ತೆ ಪುನಃ ಅಲ್ಲಿ ಒಂದು ಸರ್ಫೇಸ್ ಕ್ರಿಯೇಟ್ ಆಗ್ತದೆ, ವೈ ವೈಟ್ ಹೋಗ್ತದೆ, ಖಾಲಿ ಇರ್ತದೆ.
ಗ್ಯಾಪ್ ಗ್ಯಾಪ್ ಆಗ್ತದೆ.
ಆವಾಗ ಏನಾಗ್ತದೆ ಅಂದರೆ ಮತ್ತೆ ಪುನಃ ಮೂವತ್ತು ದಿವಸದಲ್ಲಿ ನೀವು ಬಿಡದಿದ್ರೆ ಮತ್ತೆ ಬೋರ್ಡು. ಆ್ಯಕ್ಚುಲಿ ನಮಗೆ ತರ್ಟಿ ಫೈವ್ ಡೇಸ್ವರೆಗೆ ಮಾತ್ರ ಮೈಲ್ ತುತ್ತು ಮತ್ತೆ ಇದಕ್ಕೆ ಅವಧಿ two two time three times.
ಎಷ್ಟು ಸ್ಪ್ರೇ ಕೊಡ್ತೀರಾ ಸರ್ ಅದು? ಮಳೆ ಇದ್ದಾಗಲೇ ಕೊಡೋದು ಇದನ್ನು?
ಮಳೆ ಮಳೆ ಈಗ ಈಗ ಸ್ಟಾರ್ಟ್ ಆದರೆ ಜೂನ್ ಈಗ ಈಗ ಟೈಮ್ ಇದೆ, ಈಗ ಬಿಟ್ಟರೆ ಇನ್ನು ತರ್ಟಿ ಫೈವ್ ಡೇಸ್ ಮಾತ್ರ ಅದಕ್ಕೆ ಟೈಮ್ ಇರೋದು.
ಮಳೆ ಇದ್ದು ಗ್ಯಾಪ್ ಕೊಟ್ಟಾಗ
ಆನಂತರ ತರ್ಟಿ ಫೈವ್ ಡೇಸ್ ಆದ ನಂತರ ಮತ್ತೆ ಬಿಡಬೇಕು. ಮತ್ತು ಹೆವಿ ಮಳೆ ಬಂದಾಗ ಅದರಲ್ಲಿ ಫಂಗಸ್ ಕ್ರಿಯೇಟ್ ಆದರೆ ನಿಮ್ಮದು ಇದನ್ನು ಈ ಇದು ನಿಮ್ಮದು ಉಳಿದದಕ್ಕೆಲ್ಲ ನೀವು ಹೇಳಿದ್ರಲ್ಲ, ಅದು ಇಫೆಕ್ಟ್ ಆಗ್ತದೆ.
ಅಲ್ಲ, ಅದಕ್ಕೆ ಕರೆಕ್ಟ್, ನೀವು ಹೇಳಿದ್ ಕರೆಕ್ಟ್ ಸರ್. ಅದಕ್ಕೆ ನಾವು ಇನ್ನೊಂದು ಡ್ರೋನ್ ಆರ್ ಎನ್ ಡಿ ಮಾಡ್ತಾ ಇದೀವಿ. ಕರೆಕ್ಟು, ಅಡಿಕೆ ಗೊಂಚಲಿಗೆ ಸ್ಪ್ರೇ ಮಾಡಿ ಅದನ್ನೇ ಟಾರ್ಗೆಟ್ ಮಾಡೋ ಥರ ಆರ್ ಮಾಡ್ತಾ ಇದೀವಿ.
ಸರಿ ಸರಿ, ಅದು ಕರೆಕ್ಟ್.
ನಮಗೆ ಅದು
ಅದು ಅದನ್ನು ಅದನ್ನು ನೀವು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಏನುಂಟು ಅದಕ್ಕೆ ಕೊಡಿ.
ಇಲ್ಲ, ಅದು ನೀವು ಹೇಳೋದು ಕರೆಕ್ಟು ಸರ್.
ಮತ್ತೆ ಇಲ್ಲಿ ಇದ್ದವರೆಲ್ಲ ಅದು ಇದು ಬಿಟ್ಟು ನಾನು ಬೋರ್ಡ್ ಬಿಡುವುದಿಲ್ಲ ಅಂತ ಹೇಳಿದ್ರೆ ಈ ವರ್ಷ ಎಲ್ಲ ಬಿದ್ದು ಹೋಗ್ತದೆ.
ಮೈಕ್ರೋ ನ್ಯೂಟ್ರಿಯೆಂಟ್ಸು
ಅದು ಸ್ವಲ್ಪ ನಮ್ಮ ಕೃಷಿಕರಿಗೆ ಅದನ್ನು ಕೂಡ ಮಾಹಿತಿ ಕೊಡಿ.
ಸರ್, ಇಲ್ಲ ಬೋಡೋ ಕೊಡ್ಲೇಬೇಕು ಸರ್.
ಹಾ ಸರಿ,
ಬೋಡೋ ಕೊಟ್ಟಿಲ್ಲ ಅಂದ್ರೆ ಅದು ಒಂಥರ ಸಂಪ್ರದಾಯ ಇದ್ದಂಗೆ ಸರ್. ಸುಮಾರು ವರ್ಷದಿಂದ ಸ್ಪ್ರೇ ಮಾಡ್ಕೊಂಡು ಬಂದಿರೋದು ಅದು. ಸೊ ಅದು ನೀವು ಕೊಡ್ಲೇಬೇಕು. ನೀವು ಮಾಡ್ತೀರೋ ಇಲ್ವೋ ಒಟ್ನಲ್ಲಿ ಬೋಡೋ ಕೊಡ್ಲೇಬೇಕು ಸರ್.
ಅಲ್ಲಲ್ಲ, ಒಳ್ಳೆ ಸಂಪ್ರದಾಯ ಅಲ್ಲ,
ಇಲ್ಲಾಂದ್ರೆ ಅದು ನೀವು ಅದು ಕೊಟ್ಟಿಲ್ಲ ಅಂದ್ರೆ
ಸಂಪ್ರದಾಯ ಅಲ್ಲ ಅದು.
ಅಲ್ಟರ್ನೇಟಿವ್ ಇಲ್ಲ ಯಾವುದಕ್ಕೆ.
ಅದೇ.
ಮಹಾಳಿಗೆ ಇಷ್ಟವರೆಗೆ ಆರ್ ಎನ್ ಡಿ ಅಲ್ಟರ್ನೇಟಿವ್ ಆಗಲಿಲ್ಲ, ಇಷ್ಟವರೆಗೆ ಆರ್ ಎನ್ ಡಿ ಅಲ್ಲಿ ಅಲ್ಟರ್ನೇಟಿವ್ ಆಗಿಲ್ಲ. ಇದು ಯಾವಾಗ ಬ್ರಿಟಿಷ್ ಕಾಲದಲ್ಲಿ ಹೊಗೆ ಸೊಪ್ಪಿಗೆ ಸ್ಟಾರ್ಟ್ ಆದಂಥ ಇದು ಈ ಕಂಟ್ರೋಲ್ ಮಾಡಲಿಕ್ಕೆ ಮಾಡಿದ್ದು ಹೊಗೆ ಸೊಪ್ಪು ಮತ್ತು ದ್ರಾಕ್ಷಿ ಮೇನ್ ಫಸ್ಟಿಗೆ ಸ್ಟಾರ್ಟ್ ಆದ ಹೊಗೆ ಸೊಪ್ಪು.
ದ್ರಾಕ್ಷಿ ದ್ರಾಕ್ಷಿ ದ್ರಾಕ್ಷಿ
ಆ ನಂತರ ಆವಾಗ ಸ್ಟಾರ್ಟ್ ಆದ ಇದು ಸಾಂಪ್ರದಾಯಿಕವಾಗಿ ಇಷ್ಟವರೆಗೆ ನಡ್ಕೊಂಡು ಬಂದಿದೆ. ಹಾಗಾಗಿ ನಿಮ್ಮದು ಉಳಿದದ್ದು ಮೈಕ್ರೋ ನ್ಯೂಟ್ರಿಯೆಂಟ್ಸಿಗೆ ಉಳಿದದಕ್ಕೆ ಏನು ಸ್ಪ್ರೇ ಮಾಡ್ತೇವೆ. ನಿಮ್ಮದು ಶೃಂಗೇರಿ ಹೇಳಿದ್ರಲ್ಲ, ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್.
ಹೌದು ಸರ್, ಹೌದು ಹೌದು
ಯಾಕೆಂದ್ರೆ ಮೇಲಿಂದ ಎಲೆ ಚುಕ್ಕೆ ರೋಗಕ್ಕೆ ಅದಕ್ಕೆಲ್ಲ ಆಗಿದೆ, ಇದಕ್ಕೆ ಆಗುದಿಲ್ಲ.
ಹೌದು
ಅದು ಬಿಟ್ಟು ಮತ್ತೆ ಉಳಿದಕ್ಕೆಲ್ಲ ಮಾಡ್ಬೋದು ಇವರಿಗೆ ಹೇಳಿ.
ಹೌದು ಸರ್. ಬೋಡೋ ಮಿಕ್ಸರ್ ಒಂದು ಓಪನ್ ಆಗಿ ಹೇಳ್ತಾ ಇದ್ದೀವಿ, ಬೋಡೋ ಮಿಕ್ಸರ್ಗೆ ಆಗಲ್ಲ. ಬೋಡೋಗೆ ಆಲ್ರೆಡಿ ನಾವು ಆರ್ ಎನ್ ಡಿ ಮಾಡ್ತಾ ಇದೀವಿ.
ಈಗ ನಮ್ಗೆ ಪ್ರಾಬ್ಲಮ್ ಅದೇ. ಈಗ ನಮ್ದು ಪ್ರಾಬ್ಲಮ್ ಎಂತ ಅಂದ್ರೆ ಅದೇ ಆ ರೋಡ್ ಮಿಕ್ಸರ್ ಪ್ರಾಬ್ಲಮ್.
ಮೇಜರ್ ಪ್ರಾಬ್ಲಮೇ ಅದು ಸರ್,
ಈಗ ಈಗ
ಮೇಜರ್ ಅದೇ.
ಮೇಜರೇ ಅದು.
ಈಗ ಮೇಜರ್ ನಮ್ಗೆ ಅದೇ ಪ್ರಾಬ್ಲಮ್. ಈಗ ಆ ಎಲೆ ಚುಕ್ಕೆಗೆಲ್ಲ ಉಂಟಲ್ವಾ, ಅದು ನೀವು ಹೇಳಿದ ಹಾಗೆ ತೊಂದರೆ ಇಲ್ಲ, ನಮ್ಗೆ ಬೇಕಾದದ್ದು ಇದೆ
ಅಡಿಕೆಗೆ ಮೇಜರ್ ಪ್ರಾಬ್ಲಮ್ ಅದೇ.
ಇಜ್ಜಿ ಇಜ್ಜಿ
ಕೊನೆಗೆ ಹೊಡಿಲಿಕ್ಕೆ ಬೇಕು.
ಅವ್ರೇನು ಏನಿದ್ದಾರೆ ಅಂದರೆ ಅವ್ರದ್ದು ಆ್ಯಕ್ಚುಲಿ ಸಿವಿಯರ್ ಆಗಿರುವಂಥದ್ದು. ಲಾಸ್ಟ್ ಟೈಮ್ ಗೌರ್ಮೆಂಟ್ ಕೂಡ ಟೆಂಡರ್ ತೆಕ್ಕೊಂಡು ಡ್ರೋನ್ನಲ್ಲೇ ಬಳಸುವುದಿಲ್ಲ ಆದರೆ ಎಲೆ ಚುಕ್ಕಿಯನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ತಿಲ್ಲ. ಸುಳ್ಯದಲ್ಲಿ, ಬೆಳ್ತಂಗಡಿಯಲ್ಲಿ ಬಂತು,
ಪುತ್ತೂರು
ಅಲ್ಲ.
ಗೌರ್ಮೆಂಟ್ ಅಲಾಟ್ಮೆಂಟ್ ಕೊಟ್ಟಿತ್ತು. ಶೃಂಗೇರಿಯಲ್ಲಿ ಇಲ್ಲೆಲ್ಲ ಅವರು ಮಾಸ್ ಆಗಿಬಿಟ್ರು. ಯಾಕೆಂದ್ರೆ ಇಲ್ಲಿದ್ದು ಎಲೆ ಚುಕ್ಕೆ ರೋಗ ನೆಕ್ಸ್ಟ್ ಅದಕ್ಕೆ ಸ್ಪ್ರೆಡ್ ಆಗ್ತಿತ್ತು. ಆದರೆ ಇವರಿಗೆ ಫುಲ್ ಕಾಂಟ್ರಾಕ್ಟ್ ಕೊಟ್ಟರು, ಅಲ್ಲಿರುವಂಥ ಇಡೀ ಗ್ರಾಮಕ್ಕೆ ಇವರಿಗೆ ಟೆಂಡರ್ ಆಯಿತು, ಯಾರೋ ಮಾಡಿದ್ದಾರೆ, ಅದು ಸಕ್ಸಸ್ ಆಗಿದೆ. ಆ್ಯಕ್ಚುಲಿ ಎಲೆ ಚುಕ್ಕೆ ಕಂಟ್ರೋಲ್ ಅದು ಇದರಲ್ಲಿ ಮೇಲಿಂದ ಎಲೆಗೆ ಬಿಡುವಂತ ಬಿಡುದು ಅದು ಸಕ್ಸಸ್ ಆಗಿದೆ, ಅದು ಓಕೆ.
ಬಟ್ ಇದಕ್ಕೆ
ಇದಕ್ಕೆ
ಇದಕ್ಕೆ ಆಗುದಿಲ್ಲ, ಮಹಾಳಿಗೆ ಆಗುದಿಲ್ಲ.
ಇದಕ್ಕೆ
ಮಹಾಳಿಗೆ ನೀವು ಎಲ್ಲಾದ್ರೆ ಮಹಾಳಿಗೆ ಇದು ಆಗ್ತದೆ ಅಂತ ಎಲ್ಲಿ
ಏನು ಬೇರೆ ಏನಾದ್ರು ಐಡಿಯಾ ಸಿಕ್ಕಿದ್ರೆ
ಸರ್, ಇದ ಬೇರೆ ಡ್ರೋನೇ ಇದೆ ಸರ್. ಒಂದು ಚಿಕ್ಕ ಡ್ರೋನ್ ಮಾಡ್ತಾ ಇದೀವಿ ಸರ್.
ಹಾ ಅದು ಮಾಡ್ಬೋದು.
ಸೇಮ್ ಅದಕ್ಕೊಂದು ಪೈಪ್, ಅದಕ್ಕೊಂದು ಗನ್ ಕೊಡ್ತಾ ಇದೀವಿ, ಗನ್ ಜೊತೆ ಒಂದು ಪೈಪ್ ಕೊಡ್ತಾ ಇದೀವಿ ಸರ್.
ಹಾ ಅದು ಮಾಡಿ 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 ಒಳ್ಳೇದು.
ಟ್ಯಾಂಕ್ ಒಂದ್ ಕಡೆ ಇಟ್ಬಿಟ್ಟು ನೀವು ಮ್ಯಾನ್ಯುಯಲ್ ಆಗಿ ಹೆಂಗ್ ಪಂಪಲ್ಲಿ ಸ್ಪ್ರೇ ಮಾಡ್ತೀರಾ, ಹೋಸ್ ಪೈಪ್ ಎತ್ಕೊಂಡು ಸೇಮ್ ಅದೇ ರೀತಿ ಡ್ರೋನ್ಗೆ ಒಂದು ಫಿಟ್ ಮಾಡ್ತಾ ಇದೀವಿ ಪೈಪ್.
ಹೌದೌದು,
ಕರೆಕ್ಟ್ ಆಗಿ ಅಡಿಕೆ ಗೊನೆಗೆ ಹೋಗ್ಬಿಟ್ಟು ಟಾರ್ಗೆಟ್ ಮಾಡಿ ಸ್ಪ್ರೇ ಮಾಡುತ್ತೆ.
ಹಾ ಅದು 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 ಓಕೆ, ಅದು ಅದು ತರಲಿ,
ಅದು ಆದ್ರೆ ಒಳ್ಳೇದು.
ಬೋಡೋನು ಆಗುತ್ತೆ ಸರ್. ಆರ್ ಎನ್ ಡಿ ಮಾಡ್ತಾ ಇದೀವಿ.
ಈಗ ಮೇಜರ್ ಈಗ ನಮ್ಗೆ ಅದೇ ಬೇಕು, ಈಗ
ಇನ್ನೊಂದು ಆರು ತಿಂಗಳಲ್ಲಿ
ಅದು ಬೇಕು.
ಮೇಜರ್ ಅದೇ ಬೇಕು,
ಆರಿಂದ ಏಳು
ಈಗ ಡಿಮ್ಯಾಂಡ್ ಇರೋದು ಅದೇ ಈಗ.
ಅದೇ ಈಗ
ಮೈನ್ ಇರೋದೇ ನಿಮಗೆ ಅಡಿಕೆ ಗೊನೆಗೆ ಸ್ಪ್ರೇ ಬೇಕಾಗಿರುತ್ತೆ
ಇಲ್ಲಿ ಇಲ್ಲಿ ಅಂದ್ರೆ
ಪುತ್ತೂರಲ್ಲಿ
ಅದೇ ಈಗ
ಇಲ್ಲಿ ಏನು ಹಳದಿ ಚುಕ್ಕೆ ಎಲ್ಲ ರೋಗ ಬರಲಿಲ್ಲ,
ಇವರು ಹೇಳಿದ್ದು ಪುತ್ತೂರಲ್ಲಿ ಒಬ್ರು ಮಾಡಿದ್ದಾರೆ, ಅದು ಒಬ್ರು ಕೃಷಿಕರು ಮಾಡಿದ್ದಾರೆ.
ಇಲ್ಲಿ ಬರ್ಲಿಲ್ಲ.
ಸರ್. ಪುತ್ತೂರು ಸುತ್ತಮುತ್ತ ಎಲ್ಲ ನಾವೇ ಮಾಡಿ, ಈ ಕಡೆ ಬಂದಿಲ್ಲ ಅಷ್ಟೇ ಸರ್.
ಅದಲ್ಲ ಅದಲ್ಲ ನೀವು ಹೇಳಿದ್ರಲ್ಲ ಡ್ರೋನಿಂಗ್ ಕೆಳಗಡೆಯಿಂದ ಗನ್ ಅಲ್ಲಿ ಇದು ಮಾಡುವಂಥದ್ದು, ಅದು ಒಬ್ರು ಪುತ್ತೂರಿನವರೊಬ್ರು ಹುಡುಗ ಯಾರೋ ಮಾಡಿದ್ದಾರೆ.
ಬಟ್ ಅದು ಸಕ್ಸಸ್
ಬಟ್ ಅದು ಸಕ್ಸಸ್
ಸಕ್ಸಸ್
ಆಗಿಲ್ಲ ಸರ್.
ಆಗಿಲ್ಲ.
ಆಗಿಲ್ಲ.
ಆದ್ರೆ ಅವರು ಸಣ್ಣ ಡ್ರೋನ್ ಯೂಸ್ ಮಾಡಿ ಸಪೂರ ಪೈಪ್ ಹಾಕಿ ಮಾಡಿದ್ರು, ಅದು
ಸರ್ ಅದಕ್ಕೆ ಸಣ್ಣ ಡ್ರೋನೇ
ಯೂಸ್
ಪ್ರೋಟೋಟೈಪ್ ಅಷ್ಟೇ.
ಹಾಕ್ಬೇಕು.
ಮಾಡಿದ್ದಾರೆ
ಸಣ್ಣದಂದ್ರೆ ಗೊತ್ತು ಗೊತ್ತು,
ಯಾಕಂದ್ರೆ ನೋಡಿ ಸಾಲು ನಮಗ್ ಗೊತ್ತಿರಲ್ಲ.
ಅಡಿಕೆಗೆ ತಾಗುದ ತಾಕೋದು ಒಂಬತ್ತು
ಕೆಲವರು ಒಂಬತ್ತಡಿ ಇಡ್ತಾರೆ, ಕೆಲವರು ಎಂಟಡಿ ಇರ್ತಾರೆ, ಕೆಲವು ಪಕ್ಕಪಕ್ಕದಲ್ಲೇ ಇರತ್ತೆ ಸರ್.
ಎಂಟು ಅಡಿಯಲ್ಲಿ
ಮಲೆನಾಡಲ್ಲಿ ಮತ್ತೆ ಈ ಕಡೆ.
ಎಂಟು ಅಡಿ ಅಲ್ಲ, ಮಧ್ಯದಲ್ಲಿ ಹತ್ತಡಿಗೆ ಸುರುವಿಗಿಟ್ಟು ಮತ್ತೆ ಮ ಎಡೆ ಸಸಿ ಹಾಕಿದ್ರೆ ಐದು ಅಡಿಗೆ ಒಂದ್ರ ಹಾಗೆ ಬರ್ತದೆ.
ಹೌದು ಸರ್, ಬಾಳೆ ಗಿಡ ಹಾಕ್ತಾರೆ ಕೆಲವು ಕಡೆ.
ಲೈನ್ ಗಿಡ ಇರುದಿಲ್ಲ, ಲೈನ್ ಇರುದಿಲ್ಲ.
ಸೊ ಕಾನ್ಸ್ಟೆಂಟ್ ಇಲ್ಲ ಸರ್.
ಯಾರು ಮದ್ದು ಬಿಡ್ತಾರೆ, ಮತ್ತೆ
ಅಲ್ಲ ಸರ್,
ಸರ್ ಅದ್ರ ಮೇಲೆ ಆರ್ ಎನ್ ಡಿ ಮಾಡ್ತಾ ಇದೀವಿ ಸರ್.
ಅಲ್ಲ ಆಕ್ಚುಲಿ
ಆ, ಇದು ಎಂತ ಅಂದರೆ ಸಿ ಪಿ ಸಿ ಆರ್ ವಿಟ್ಲದವರೇ ಈಗ ಹೇಳಿದ್ದು, ಡಾಕ್ಟರ್ ವರ್ಷ ರೇವಸ್ ಮ್ಯಾಂಡಿಪ್ರೋಪಮಿಡ್ ಅಂತ ಹೇಳ್ಕೊಂಡು ಒಂದು ಇದು ಫಂಗಿಸೈಡನ್ನು, ಸಿಸ್ಟಮಿಕ್ ಫಂಗಿಸೈಡನ್ನು ಬಿಡುಗಡೆ ಮಾಡಿದ್ದಾರೆ. ಅಂದರೆ ಅವರು ಇದನ್ನು ಹೊಡಿಬೋದು ಅಂತ ಸಿ ಪಿ ಸಿ ಆರ್ ವಿಟ್ಲದವರಾಗಲಿ ಯಾವುದೇ ಗೌರ್ಮೆಂಟ್ ಆರ್ಗನೈಸೇಷನ್ ಅವರು, ನಾವೀಗ ರೈತರು ಹೇಳ್ದಂಗೆ ಅವ್ರು ಹೇಳಲಿಕ್ಕಾಗಲ್ಲ, ಈಗ ನೀವು ಮಾಡಿದ್ದನ್ನು ಅವ್ರು ಒಪ್ಪಲಿಕ್ಕಾಗಲ್ಲ. ಅವರು ಹೇಳಿದ್ರಂದ್ರೆ ಅದನ್ನು ಹೊಡಿಲಿಕ್ಕಾಗುತ್ತೆ, ರಿಸಲ್ಟ್ ಇದೆ ಅದರಲ್ಲಿ. ಈಗ ಎಲೆಗೆ ಹೊಡೆದ್ರು ಅದಕ್ಕೆ ಕೊನೆ ಕೆಲಸ ಮಾಡುತ್ತೆ. ಯಾವುದು?
ಸಿಸ್ಟಮಿಕ್.
ಹಾಂ, ಸಿಸ್ಟಮಿಕ್. ಈವನ್ ಪೊಟ್ಯಾಷಿಯಂ ಇದು ಅದು ಹೌದು, ಅದು ಸಹ ಕೆಲಸ ಮಾಡುತ್ತೆ. ಆದರೆ ಅದಕ್ಕೆ ಒಂದೇ ಕಂಡೀಷನ್ ಅಂದರೆ ಮಳೆ ಜಾಸ್ತಿಯೇ ಬರ್ತಾನೆ ಇದೆ, ಆವಾಗ ಗಿಡಗಳು ಯಾವುದೇ ಕೊಟ್ಟ ಇವರು ಕೊಟ್ಟ ನ್ಯೂಟ್ರಿಯೆಂಟ್ಸನ್ನು ಅದು ಎಳೆಯೋದಿಲ್ಲ, ಆವಾಗ ಅದು ಕಂಪ್ಲೀಟ್ ಫೇಲ್ಯೂರೇ. ಆ ಕಾರಣಕ್ಕೆ ಏನಂದ್ರೆ ಆ ಟೈಮಲ್ಲಿ ಕೆಲಸ ಮಾಡುವಂಥದ್ದು ಇನ್ನೇನಾದರೂ ಹೊಸ ಟೆಕ್ನಾಲಜಿಯಲ್ಲಿ ಸೊಲ್ಯೂಷನ್ಸ್ ಬಂದರೆ ಅಥವಾ ಯಾವುದೇ ಒಂದು ಫಂಗಿಸೈಡ್ಸ್ ಬಂದರೆ ಅದು ಕೆಲಸಕ್ಕೆ ಬರುತ್ತೆ. ಈ ತಂತ್ರಜ್ಞಾನ ಹಾಳಲ್ಲ, ಈಗ ಪ್ರೆಸೆಂಟಲ್ಲಿರೋ ತಂತ್ರಜ್ಞಾನ ತುಂಬ ಕೆಲಸ ಮಾಡುತ್ತೆ. ಯಾಕಂದರೆ ಈಗ ಈಗ ನಾವು ಸಿಸ್ಟಮಿಕ್ ಫಂಗಿಸೈಡ್ ಆಲ್ರೆಡಿ ಯಾವುದು ಬಯೋಫೈಟು ಅದು ಇದೆಲ್ಲ ಕೊಡ್ತಾ ಇದೆ, ಅದನ್ನು ನೀವು ತಲೆಗೆ ಹೊಡೆದ್ರು ಕೊನೆ ಹೊಡಿಬೇಕಂತಿಲ್ಲ, ತಲೆಯಲ್ಲಿ ಹೊಡೆದ್ರು ಅದು ಕೆಳಗೆ ಕೊನೆಗೆ ಸಾಧಾರಣ ಫಾರ್ಟಿ ಫಾರ್ಟಿ ಫೈವ್ ಡೇಸ್ ಅದಕ್ಕೆ ಪ್ರೊಟೆಕ್ಷನ್ ಕೊಡುತ್ತೆ. ಆ್ಯಕ್ಚುಲಿ ಅದರದ್ದು ಸೈನ್ಸ್ ಪ್ರಕಾರ ಬರೋದು ಫಿಫ್ಟೀನ್ ಡೇಸ್ ಅಂತ, ಫಿಫ್ಟೀನ್ ಡೇಸ್ ಅದು ಫಂಗಿಸೈಡ್ ಆದರೆ ಟೋಟಲ್ ನಮಗೆ ಮಳೆಗಾಲ ಸ್ಟಾರ್ಟ್ ಆಗಿ ಮಳೆಗಾಲದ್ದು ಹ್ಯುಮಿಡಿಟಿ ನೈಂಟಿ ಏಯ್ಟ್ ನೈಂಟಿ ನೈನಿಗೆ ಬರುವ ಟೈಮಿಗೆ ಅಷ್ಟೊತ್ತವರೆಗೆ ಆ ಟೈಮ್ ಬರುವುದು ಸಾಧಾರಣ ನಮಗೆ ಪುನರ್ವಸು ಮಳೆ ಅರ್ಧ ದಾಟಿದ ಮೇಲೆ.
ಫಿಫ್ಟೀನ್ ಡೇಸ್ ಅಷ್ಟೇ ಸರ್. ರೆಸಿಡ್ಯೂ ಉಳ್ಕೊಳ್ಳೋದು ಫಿಫ್ಟೀನ್.
ಕೊಳೆ ರೋಗ ಜಾಸ್ತಿ ಆಗೋದು ಅದರ ನಂತರ. ಈಗ ಕೊಳೆ ರೋಗ ಬರುವುದಿಲ್ಲ, ಇದು ಪ್ರಿವೆನ್ಷನ್ ಅಷ್ಟೇ ಹೊರತು ಇದು ಕೊಳೆ ರೋಗ ಹೊಡೆಯುವ ಮದ್ದಲ್ಲ, ಈಗ ಹೊಡೆಯುವಂಥದ್ದಲ್ಲ. ಪ್ರಿವೆನ್ಷನ್ ಮತ್ತೆ ಹೊಡೆದ್ರೆ ಆಗುದಿಲ್ಲ ಅಂತ ಹೇಳೋದು ಈಗ ಮೊದಲು ಹೊಡೆಯೋದು.
ಮಳೆಗಿಂತ ಮುಂಚೆ, ಮಳೆ ಆದ್ಮೇಲೆ.
ಮಳೆ ಆದ ಮಳೆ ಆದ್ಮೇಲಲ್ಲ, ಮಳೆಗಿಂತ ಮುಂಚೆ ಹೊಡೆದಿಟ್ಕೊಳ್ಬೇಕು, ಮಳೆಯಲ್ಲೇ ಹೊಡಿಬೇಕಾಗಿ ಬರುತ್ತೆ. ಯಾಕಂದ್ರೆ ಇಲ್ಲಿ ಮೂರು ಸಲ, ಅದೇ ನಮ್ಮ ಇಲ್ಲಿ ಕಬ್ಬಿನಾಲೆ ಆ ಕಡೆ ಮೇಘದ್ದೆಗೆಲ್ಲ ಹೋದ್ರೆ ನಾಲ್ಕು ಸಲ ಸ್ಪ್ರೇ ಬೇಕು. ಅಲ್ಲಿ ನಾಲ್ಕು ಸಲ ಮಾಡದಿದ್ರೆ ಅಲ್ಲಿ ಉಳಿಯುವುದಿಲ್ಲ. ಅಂದ್ರೆ ಆ ಕಂಡೀಷನ್, ಹ್ಯೂಮಿಡ್ ಕಂಡೀಷನ್ ಎಷ್ಟರ ಮಟ್ಟಿಗೆ ಇರುತ್ತೆ ಅಂತ ಹೇಳೋದು ಲೆಕ್ಕದಲ್ಲಿ ಸ್ಪ್ರೇ ಮಾಡದೆ ಹೊರತು ಮತ್ತೆ ಯಾವ ಲೆಕ್ಕಾಚಾರ. ಈಗ ಒಬ್ಬರಿಗೆ ಒಳ್ಳೆ ತೋಟ ನಿಮ್ಮ ಈ ಕಡೆ ಇದ್ರೆ, ಯಾವುದು ಕರಾವಳಿ ಸೈಡಿಗೆ ಹೋದ್ರೆ ಕೆಲವು ಕಡೆ ಅಲ್ಲಿ ಬೇಡ ಆಗುತ್ತೆ, ಹೆಚ್ಚು ಬೇಡ ಆಗುತ್ತೆ, ನಮ್ಮ ಕಡೆಗಿಂತ ಕಡಿಮೆ. ಕೆಲವು ಸಲ ಇಲ್ಲಿಕ್ಕಿಂತ ಹೆಚ್ಚು ಅಲ್ಲೇ ಬೇಕಾಗುತ್ತೆ. ಇದು ಒಂದು ಫಿಕ್ಸ್ಡ್ ಮ್ಯಾಟ್ರ್ ಅಲ್ಲ. ಇದಕ್ಕೆ ನೀವೊಂದು ಶಬ್ದ ಕರೆಕ್ಟ್ ಹೇಳಿದ್ರಿ, ಸ್ಟ್ಯಾಂಡರ್ಡೈಸ್ ಆಗ್ತಾ ಇದೆ ಅಂತ. ಸ್ಟ್ಯಾಂಡರ್ಡೈಸ್ ಆಗ್ತಾ ಇರೋದು ಎಲ್ಲಿ ಅಂತ ಹೇಳಿದ್ರೆ, ಈಗ ಕೆ ವಿ ಕೆಯಲ್ಲಿ ಅಲ್ಲೆಲ್ಲ ಈಗ ಡ್ರೋನ್ ಇದೆ, ನಮ್ಮ ಇದರಲ್ಲಿ ಸೇಮ್ ಡ್ರೋನ್ ಇದೆ, ಒಂದು ಹತ್ತು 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 ಲಕ್ಷ ಚಿಲ್ಲರೆದು. ಅದರಲ್ಲಿ ಅವರು ಇವಾಗ ಭತ್ತಕ್ಕೆ ಸ್ಟ್ಯಾಂಡರ್ಡೈಸ್ ಮಾಡ್ತಾ ಇದ್ದಾರೆ ಹೊರತು ಇದಕ್ಕೆ ಮಾಡ್ತಾ ಇಲ್ಲ, ಯಾವುದಕ್ಕೆ ಅಡಿಕೆಗೆ ಮಾಡ್ತಾ ಇಲ್ಲ.
ಅಡಿಕೆಗೆ
ಅವರು ನಾವು ಡ್ರೋನ್ ಬಂದ ಕೂಡಲೇ ಕೆ ಕೆ ವಿ ಕೆಲ್ಲಿ ಕೇಳಿದ್ದೆ, ನಮ್ದು ಎಲೆ ಚುಕ್ಕಿ ರೋಗ ನಮ್ಮ ಇದ್ರ ಇದರ ಸೈಡಲ್ಲೆಲ್ಲ ಇತ್ತು, ಕುಚ್ಚೂರು ಆ ಕಡೆ ಎಲ್ಲ ಇತ್ತು. ಬಂದು ಮಾಡ್ತೀರಾ ಅಂತ ಕೇಳಿದರೆ ಮಾಡ್ಲಿಕ್ಕೆ ಹಕ್ಕಿಲ್ಲ ನಮಗೆ ಅಂತ ಹೇಳಿದ್ರು, ರೈಟ್ಸ್ ಇಲ್ಲ. ಇವ್ರಿಗಿರುತ್ತೆ ಪ್ರೈವೇಟ್, ನಾವು ರೈತರಾಗಿ ಮಾಡ್ತಾ ಇದ್ದೇವೆ, ರೈತರು ಇವ್ರನ್ನ ಸೇರಿಸ್ಕೊಂಡು ಅಥವಾ ಇವರು ರೈತರನ್ನ ಸೇರಿಸ್ಕೊಂಡು ಮಾಡ್ಲಿಕ್ಕಾಗತ್ತೆ, ಅವ್ರಿಗೆ ಮಾಡ್ಲಿಕ್ಕಿಲ್ಲ. ಅವರಿಗೆ ಭತ್ತಕ್ಕೆ ಸ್ಟ್ಯಾಂಡರ್ಡೈಸ್ ಆಗ್ತಾ ಇದೆ ನಮ್ಮ ಇದರ ಕೆ ವಿ ಕೆಯಲ್ಲಿ, ಯಾವುದು ಬ್ರಹ್ಮಾವರ ಕೆ ವಿ ಕೆಯಲ್ಲಿ. ಆ ರೀತಿಯಲ್ಲಿ ನೋಡ್ಲಿಕ್ಕೆ ಹೋದರೆ ಫಂಗಿಸೈಡ್ಸ್ ಇದೆ, ರೇವಸ್ ಇದೆ, ಆಗಲಿಕ್ಕೆ ಅದು ಬಂದಿದೆ, ಅದು ಈಗ ಹೊಡೆದ್ರೆ ಆಗುತ್ತೆ, ಮಳೆ ಜಾಸ್ತಿ ಇರುವಾಗ ಹೊಡೆದ್ರೆ ಕೆಲಸ ಮಾಡೋದಿಲ್ಲ ಅದಷ್ಟೇ. ಅಂಥದ್ದು ಟೆಕ್ನಾಲಜಿ ಮಳೆಗಾಲದಲ್ಲೂ ಎಳ್ಕೊಳ್ಳುವ ಹಾಗಿದ್ದು ಏನಾದರೂ ಕೆಮಿಕಲ್ಸ್ ಬಂದರೆ ಮೇಲೆ ಹೊಡೆದ್ರು ಕೆಲಸ ಮಾಡುತ್ತೆ. ಈಗ ನೀವು ದೊಡ್ಡ ಚಾಲೆಂಜ್ ಯಾವುದು ಅಂತ ಹೇಳಿದರೆ ತೋಟದೊಳಗೆ ಹೊಡೆಯೋದು ಭಾರಿ ಕಷ್ಟ. ಯಾಕಂದರೆ ಡ್ರೋನಲ್ಲಿ ಒಂದು ಸಮಸ್ಯೆ, ಅದಕ್ಕೆ ಹೊಡ್ಕೊಳ್ಳುತ್ತೆ ಅದು ಇದು ಅಂತ ಹೇಳಿ. ಮತ್ತು ಇನ್ನೂ ಒಂದು ಅಂತ ಹೇಳಿದರೆ ಮಧ್ಯಂತರಗಳ ಮರಗಳಿರ್ತವೆ, ಒಂದು ಹೈಟ್ ಇದ್ದರೆ ಈ ಮಧ್ಯ ಮಧ್ಯ ಮಧ್ಯೆ ಬೇರೆ ಬೇರೆ ಹೈಟಿನ ಮರಗಳಿರ್ತವೆ.
ಚಿಕ್ಕದಿರುತ್ತೆ.
ಅದೆಲ್ಲದಕ್ಕೂ ಹೊಡೆಯೋದು ದೊಡ್ಡ ಚಾಲೆಂಜ್ ಆ್ಯಕ್ಚುಲಿ.
ಹೌದು ಸರ್,
ಅದಕ್ಕೆ ಹೊಂದಿಸ್ಕೊಳ್ಳುವಂಥದ್ದಕ್ಕಿಂತ ಹೆಚ್ಚು ಹೊಂದಿಸ್ಕೊಳ್ಳಿಕ್ಕೆ ಆಗ್ತದಾ ಅಂತ ಹೇಳೋ ಕ್ವಶನ್ನೇ ಈಗ ಇರೋದು. ಯಾಕಂದರೆ ದೋಟಿಯಲ್ಲಿ ಸ್ಪ್ರೇ ಮಾಡುವಾಗ ನೋಡ್ತೇವೆ ನಾವು, ದೋಟಿಯಲ್ಲಿ ಸ್ಪ್ರೇ ಮಾಡುವಾಗ ದೋಟಿಯನ್ನು ತಗ್ಸೋದು ಇಳಿಸೋದು ಎಷ್ಟು ಸಲ ಮಾಡೋದು, ಅದು ಇಂಪಾರ್ಟೆ ಇಂಪಾರ್ಟೆಂಟ್ ಆಗಿ ಆಗಲೇಬೇಕಾದ ಕೆಲಸ. ನೀವು ನಾಳೆ ಹಾಗೆ ಮಾಡ್ತೇನೆ ಹೀಗೆ ಮಾಡ್ತೇನೆ ಅಂತ ಹೇಳಿದರೆ ಆಗೋದಿಲ್ಲ, ನಾಳೆ ಮಾಡ್ತೇನೆ ಅಂದರೂ ಆಗೋದಿಲ್ಲ.
ಮಾಡಲೇಬೇಕು ಸರ್.
ಮಳೆ ಕಡಿಮೆ ಇರೋ ಟೈಮಲ್ಲಿ ಆಗಲೇಬೇಕು. ಅವರು ಎಕರೆ ನಾಲ್ಕು ಎಕರೆ ಒಂದೇ ದಿವಸ ಸ್ಪ್ರೇ ಮಾಡ್ಬೋದು, ಐದು ಎಕರೆ ಒಂದೇ ದಿವಸ ಸ್ಪ್ರೇ ಮಾಡುವರು ಅಂತ ಹೈಟೆಕ್ ಹೈಟೆಕ್ ದೋಟಿಯವ್ರು ಹೇಳ್ತಾ ಇರ್ತಾರೆ. ಮಾಡಲಿ ಅಂದರೆ ಮಾಡಲಿಕ್ಕೆ ಯಾವ ಕಾರಣಕ್ಕೂ ಸಾಧ್ಯ ಇಲ್ಲ ಅದು.
ಆಗಲ್ಲ ಸರ್.
ಯಾಕಂದರೆ ಮರದ ಹೈಟ್ ವ್ಯತ್ಯಾಸ ಆಗುವಾಗ, ಹೌದು ಮರದ ಹೈಟ್ ವ್ಯತ್ಯಾಸ ಆಗುವಾಗ ಇನ್ನೊಂದು ಅಥವಾ ಇನ್ನೂ ಒಂದು ವಾಲಿದ ಮರ ಇದ್ದಾಗ ಆ ದೋಟಿನ ಹೀಗೆ ಮಾಡ್ಕೊಂಡು ತಗೊಂಡು ಹೋಗೋದು ಎಷ್ಟು ಕಷ್ಟ ಉಂಟು.
ಪ್ಲಸ್ ಅದರಲ್ಲೂ ಮೆಡಿಸನ್ ವೇಸ್ಟೇಜ್ ಇದೆ ಸರ್, ಅರ್ಧ ನೆಲಕ್ಕೆ ಬೀಳುತ್ತದು. ಹೌದು
ಯಾವುದೋ ಅವ್ರು ಹೇಳಿದಾಗಿರುವುದಿಲ್ಲ. ಇವತ್ತು ನೀವು ಹೇಳಿದಾಗೂ ಎಲ್ಲ ವಿಷಯ ಕೃಷಿಕರ ಭೂಮಿಯಲ್ಲಿ ಇರುವುದಿಲ್ಲ ಅದು. ಆದರೆ ವಿಜ್ಞಾನ ಬೆಳೀತಾ ಉಂಟು, ಅದ್ರ ಜೊತೆಗೆ ನಾವು ರೈತರ ಕೈ ಗೋಡ್ಸ್ದು ಕೈ ಜೋಡಿಸದೇ ಇದ್ದರೆ ಏನಾಗುತ್ತೆ ಅಂತ ಹೇಳಿದ್ರೆ ಫ್ಯೂಚರಲ್ಲಿ ನೀವು ಮುಂದುವರಿಯುವುದಿಲ್ಲ, ನಾವು ಹಿಂದುಳಿದು ಬಿಡ್ ಬಿಡ್ತೇವೆ. ನೀವು ಮುಂದುವರಿದ್ರೆ ನಾವು ಹಿಂದುಳಿದೆ.
ಅಲ್ಲ, ಈ ಇವತ್ತಿನ ಸಭೆಯ ಉದ್ದೇಶವೇ ಅದು. ರೈತರದ ಡಿಮ್ಯಾಂಡ್ ಏನಿದೆ ನೋಡ್ಕೊಂಡು ಅವ್ರು ಅದನ್ನು ಸರ್ಚ್ ಮಾಡಬೇಕು.
ಸರ್ಚ್ ಮಾಡಬೇಕು. ಇಲ್ಲಿ ನಾವು ಹೀಗೆ ಕೂಡಿದ್ರೆ ಮಾತ್ರ ಇವರೊಂದಿಷ್ಟು ಕ್ವಶನ್ಸ್ ಅದಕ್ಕೆ ಫಸ್ಟೇ ಸ್ಟಾರ್ಟ್ ಮಾಡಿದ್ದು ತುಂಬ ಒಳ್ಳೇದಾಯ್ತು ಆ್ಯಕ್ಚುಲಿ. ಯಾಕಂದರೆ ಆ ವಿಚಾರಗಳು ಎಲ್ಲಿ ಹೋಗ್ಬೇಕು ಅಲ್ಲಿ ಹೋಗಬೇಕು. ಇಂಥ ಸಭೆ ಸೇರಿದಲ್ಲಿ ಇದನ್ನು ನೋಡಿ ಹೋಯ್ತು ಅಂತ ಹೇಳುವಂಥದ್ದಲ್ಲ. ಇಲ್ಲಿ ಒಂದಿಷ್ಟು ಹತ್ತು ಹತ್ತು ಸ ಪ್ರಶ್ನೆಗಳು ಹುಟ್ಟಬೇಕು. ಆ ಪ್ರಶ್ನೆಗಳಿಗೆ ಉತ್ತರ ಹುಡುಕ್ಲಿಕ್ಕೆ ನೀವು ಪ್ರಯತ್ನ ಮಾಡಬೇಕು, ರೈತರ ಮಟ್ಟದಲ್ಲಿ ರೈತರು ಕೂಡ ಪ್ರಯತ್ನ ಮಾಡಬೇಕು.
ಹೌದು ಸರ್, ಅವಾಗ ನಮಗೂ ಗೊತ್ತಾಗುತ್ತೆ ಸರ್.
ಹಾಗಾದಾಗ ಮಾತ್ರ ಈ ಪ್ರ ಕಾರ್ಯಕ್ರಮದ ಫಲ ಸಿಗುತ್ತೆ. ಆ್ಯಕ್ಚುಲಿ ಸಿಸ್ಟಮಿಕ್ ಫಂಗಿಸೈಡ್ ಇದೆ ಸರ್, ಯಾಕಂದರೆ ಮೇಲಿಂದ ಹೊಡೆದ್ರೆ ಕೊನೆ ಕೆಲಸ ಮಾಡುವಂಥ ಫಂಗಿಸೈಡ್ ಇದೆ. Revus actually point five M L, ಅದು ಹೋದ ವರ್ಷ ಕೆಟ್ಟ ಪ್ರಚಾರ ಆಗಿತ್ತು, ಅದು five M L per litre ಬೇಕಂತ point five M L to point seven five M L ಅಂತ ಹೇಳ್ತಾ ಇದ್ದಾರೆ. ಆವಾಗ ಇದು ಹೊಡೆದ್ರೆ ಪೂರೈಸ್ತದೆ.
ಕೆಲವು ಕಡೆ ಪ್ರೊಪಿಕನೋಸಲ್ ಕೊಟ್ಟರು ಸರ್, ಟಿಲ್ಟ್ ಕೊಟ್ಟರು.
ಹಾಂ, ಪ್ರೊಪಿಕಾನಸಲ್ಲಿ ಆ್ಯಕ್ಚುಲಿ ಆ ಫಂಗಸ್ಸಿಗೆ ಆಗೋದಕ್ಕೆ ಕಡ ಕಷ್ಟದಲ್ಲಿ ಡೌಟ್ ಅಂದರೆ ಆದರೆ.
ನಾವು ಎಲ್ಲ ಪ್ರತಿಯೊಂದು ಹೊಸ ಟೆಕ್ನಾಲಜಿ, ಈಗ ನಮ್ಮಲ್ಲಿ ನಮ್ಮ ಗದ್ದೆಗಳಿಗೆ ಟ್ರ್ಯಾಕ್ಟರ್ ಬರ್ತದೆ, ಕೊಯ್ಲು ಮಷಿನ್ ಬರ್ತದೆ ಅಂತ ನಾವು ಇಮ್ಯಾಜಿನ್ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಇಲ್ಲೆಲ್ಲ ಆಗೋದಿಲ್ಲ, ಬಯಲುಸೀಮೆ ಮಾತ್ರ ಮಾಡಿ ಇವತ್ತು ನಮ್ಮ ತೋಟಗಳಿಗೆ ಬಂದಿದೆ. ಇದೇ ಥರ ಹೊಸ ಟೆಕ್ನಾಲಜಿಗಳು ಬರ್ತಾ ಕೆಲವೊಂದು ಇನೋವೇಷನ್ ಬರ್ತದೆ. ಅವುಗಳಿಗೆ ಸಿಸ್ಟಮೆಟಿಕ್ ಫಂಗಿ ಫಂಗಿಸೈಡ್ಸ್ಗಳು ಬಂದಿದೆ, ಅದಿನ್ನೂ ಫೀಲ್ಡ್ ಟ್ರಯಲ್ಸಲ್ಲಿದೆ. ಅದು ಬಂದರೆ ಮುಂದಿನ ದಿನಗಳಲ್ಲಿ ಈ ಟೈಮಲ್ಲಿ ಈ ಥರ ಮಳೆ ಬಿತ್ತು ಅಂದರೆ ಹೊಡಿಲಿಕ್ಕೆ ಖಂಡಿತ ಸಾಧ್ಯ ಇದೆ, ಡ್ರೋನ್ ಮೂಲಕ ಹೊಡಿಲಿಕ್ಕೆ ಸಾಧ್ಯ ಇದೆ. ಇನ್ನೊಂದು ಮುಖ್ಯವಾದ ವಿಷಯ ಅಂದರೆ ನಮ್ಮಲ್ಲಿ ಈಗ ದೋಟಿಗಳನ್ನು ಯೂಸ್ ಮಾಡ್ತಾ ಇದ್ದೀವಿ. ದೋಟಿಗಳನ್ನು ಯೂಸ್ ಮಾಡ್ಬೇಕಾದ್ರೆ ಏನು ತೊಂದರೆ ಇದೆ, ಅದ್ರದ್ದು ಮೇನ್ ನೆಗೆಟಿವ್ ಅಂದರೆ ಅದನ್ನು ಇಳಿಸೋದು ಏರ್ಸೋದು, ಅದನ್ನು ಈ ಡ್ರೋನ್ಗಳು ಸುಲಭ ಮಾಡಿಕೊಡ್ತವೆ. ಅದನ್ನು ನಮ್ಮ ರಿಮೋಟಲ್ಲಿ ಅದನ್ನು ಮೇಲೆ ಕೆಳಗೆ ಇಳಿಸಿ ಅದನ್ನು ಮಾಡುವಂಥ ಟೆಕ್ನಾಲಜಿ ಅವರು ಹೊಸದಾಗಿ ಇನ್ವೆಂಟ್ ಮಾಡಿದರೆ ಖಂಡಿತ ಅದು ಉಪಯೋಗ ಆಗುತ್ತೆ. ಜೊತೆಗೆ ನಾವು ಬೋರ್ಡೋವನ್ನು ಹೊರತುಪಡಿಸಿ, ಬೋರ್ಡೋ ಮತ್ತು ನಾವು ಸಾಫೆಲೆ ಏನು ಸ್ಪ್ರೇ ಮಾಡ್ತೀವಿ ಇದನ್ನು ಹೊರತುಪಡಿಸಿ ಇವತ್ತಿನ ದಿನಗಳಲ್ಲಿ ನಾವೀಗ ನ್ಯೂಟ್ರಿಷನನ್ನು ಕೂಡ ಸ್ಪ್ರೇನಲ್ಲೇ ಕೊಡುವಂಥದ್ದನ್ನು ಯೋಚನೆ ಮಾಡಬೇಕಾಗಿದೆ. ನಾವೀಗೇನು ಬುಡಕ್ಕೆ ಬೋರಾನು, ಜಿಂಕು ಇವೆಲ್ಲ ಡಿಫಿಷಿಯನ್ಸಿಗಳು ನಮ್ಮಲ್ಲಿ ಸ್ಟಾರ್ಟ್ ಆಗೋಗಿದೆ. ಯಾಕೆಂದರೆ ಅಡಿಕೆಯನ್ನು ನಾವು ಕಂಟಿನ್ಯೂಸ್ ಮಾಡೋದ್ರಿಂದ ಬೋರಾನ್ ಡಿಫಿಷಿಯನ್ಸಿಗಳು, ಜಿಂಕ್ ಡಿಫಿಷಿಯನ್ಸಿ, ಪೊಟ್ಯಾಶ್ ಡಿಫಿಷಿಯನ್ಸಿ ಇದೆಲ್ಲವೂ ಕಾಣ್ತಾ ಇದೆ ನಮಗೆ. ಅವುಗಳನ್ನು ನಾವು ಮೇಲ್ಗಡೆ ಏರಿಯಲ್ ಸ್ಪ್ರೇನಲ್ಲಿ ಕೊಟ್ಟರೆ ಖಂಡಿತ ಗಿಡಗಳಿಗೆ ಉಪಯೋಗ ಆಗುತ್ತೆ. ಯಾಕೆ ನಾವು ಬುಡಕ್ಕೆ ಹಾಕಿದಾಗ ಅದು ಗಿಡಕ್ಕೆ ಸಿಗುವಂಥದ್ದು may be thirty thirty five percent ಅಷ್ಟೇ, ಉಳಿದಂಥದ್ದು ಅದು ವೇಸ್ಟ್ ಆಗ್ತಾ ಇರ್ತದೆ ನ್ಯೂಟ್ರಿಷನ್. ನಾವು ಒಂದು ಕೆ ಜಿ ಇನ್ನೂರೈವತ್ತು ಗ್ರಾಮು ಪೊಟ್ಯಾಶ್ ಕೊಟ್ಟರೆ ಅದರಲ್ಲಿ ಅದಕ್ಕೆ ಗಿಡಕ್ಕೆ ಸಿಗುವಂಥದ್ದು ಎಪ್ಪತ್ತೈದು ಎಂಬತ್ತು ನೂರು ಗ್ರಾಮ್ ಮ್ಯಾಕ್ಸಿಮಮ್ ಅಷ್ಟೇ, ಉಳಿದಿದ್ದು ವೇಸ್ಟ್ ಆಗಿರ್ತದೆ. ಅದನ್ನು ಗಿಡಕ್ಕೆ ಸರಿಯಾದ ರೀತಿಯಲ್ಲಿ ಕರೆಕ್ಟ್ ಪೊಸಿಷನಲ್ಲಿ ಕರೆಕ್ಟ್ ಟೈಮಲ್ಲಿ ಕೊಡಲಿಕ್ಕೆ ಖಂಡಿತ ಡ್ರೋನನ್ನು ಯೂಸ್ ಮಾಡ್ಬೋದು. ನ್ಯೂಟ್ರಿಷನಲ್ಲಿ ಖಂಡಿತ ಯೂಸ್ ಮಾಡ್ಬೋದು. ಎಸ್ಪೆಷಲಿ ಸೂಕ್ಷ್ಮ ಪೋಷಕಾಂಶಗಳೇನಿದೆ, ಜಿಂಕು, ಬೋರಾನು, ಮೆಗ್ನೀಷಿಯಮ್ ಇಂಥದ್ದನ್ನು ನಾವು ಕೊಡ್ಬೋದು. ವರ್ಷಕ್ಕೆ ಒಂದು ಅಥವಾ ಎರಡು ಸ್ಪ್ರೇ ಬೇಕಾಗೋದು. ಅವ್ರು ಹೇಳ್ದಂಗೆ ಅದೇನು ತುಂಬ ಹೆವಿನೂ ಆಗಲ್ಲ, ನಮಗೆ ತುಂಬ ಒಂದು ಕಾಸ್ಟ್ ಆಗೋದಿಲ್ಲ. ನೀವು ಬುಡ ಪ್ರತಿಯೊಂದು ಮರದ ಬುಡಕ್ಕೆ ನೀವು ಜಿಂಕ್, ಬೋರಾನು, ಮೆಗ್ನೀಷಿಯಮ್ ಹಾಕ್ಸೋಕ್ಕಿಂತ ಇದು ಡ್ರೋನಲ್ಲಿ ಹಾಕ್ಸೋದು ಖಂಡಿತ ಚೀಪ್ ಆಗುತ್ತೆ. ಇದನ್ನು ನಾವು ಖಂಡಿತ ಇಂಟ್ರೊಡ್ಯೂಸ್ ಮಾಡ್ಕೋಬೋದು. ಇದನ್ನು ಇದು ಅಂದರೆ ಏನಾಗುತ್ತೆ ಅಂದರೆ ಈಗ ಸದ್ಯಕ್ಕೆ ಅವರಲ್ಲಿದ್ದಾರೆ, ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಲ್ಲೇ ನಾಲ್ಕೈದು ಡ್ರೋನ್ಗಳು ಒಂದು ಕಂಪ್ನಿಯವರು ತಗೊಳ್ತಾರೆ.
ಅಲ್ಲ, ಈಗ ಕಂಪ್ನಿಯವರು ತಗೊಳ್ತಾರೆ.
ಹಾಗಾಗಿ ಆ ಥರ ಆಗಿಬಿಟ್ರೆ ಖಂಡಿತ ನಾವು ನ್ಯೂಟ್ರಿಷನನ್ನು ಕೊಡೋ ಬಗ್ಗೆ ಫಸ್ಟ್ ಹಂತದಲ್ಲಿ ಯೋಚನೆ ಮಾಡ್ಬೋದು.
ಮೈಕ್ರೋ ನ್ಯೂಟ್ರಿಯೆಂಟ್ಸ್ಗೆ ಬಿಡಬೇಕು, ಯಾಕಂದರೆ ಸ್ವಲ್ಪ ಚೀಪ್ ಕೂಡ ಬೀಳ್ತದೆ.
ಈಗ ಸದ್ಯದಲ್ಲಿ ಅವೈಲೇಬಲ್ ಟೆಕ್ನಾಲಜಿನಲ್ಲಿ ನ್ಯೂಟ್ರಿಷನನ್ನು ಖಂಡಿತ ಪೋಷಕಾಂಶಗಳನ್ನು ನಾವು ಎಲೆಗಳಲ್ಲಿ ಖಂಡಿತ ಕೊಡ್ಲಿಕ್ಕೆ ಸಾಧ್ಯತೆ ಇದೆ. ಎಸ್ಪೆಷಲಿ ಬೋರಾನ್, ಜಿಂಕ್ ಮತ್ತು even N P K, nano urea ಇದೆ, ನ್ಯಾನೋ ಡಿ ಎ ಪಿ ಇದೆ. ಕೆಲವೇ ದಿನಗಳಲ್ಲಿ ನ್ಯಾನೋ ಪೊಟ್ಯಾಶ್ ಬಂದುಬಿಡ್ತು ಅಂದರೆ ನಮಗೆ ಮತ್ತೇನು ಪ್ರಾಬ್ಲಮೇ ಇಲ್ಲ. ಅದನ್ನೇ ಡೈರೆಕ್ಟಾಗಿ ಒಂದು ನಾವು ಈಗೇನು ಬಳಸ್ತಾ ಇದೀವೋ ಅದರ ಹತ್ತು ಪರ್ಸೆಂಟ್ ಕ್ವಾಂಟಿಟಿನಲ್ಲಿ ನಾವು ನ್ಯೂಟ್ರಿಷನ್ ಕೊಡ್ಲಿಕ್ಕೆ ಸಾಧ್ಯತೆ ಇದೆ. ಇದನ್ನು ಖಂಡಿತ ಉಪಯೋಗಿಸ್ಕೋಬೋದು. ಈಗಾದ್ರು ಕೊಡು ಖಂಡಿತ.
ಅದು ನೀವು ನೀವು ಹೇಳಿದ ಅದು ಕರೆಕ್ಟ್ ಮಾತ್ರ.
ಹಾಂ
ಅದೇ ನಿಜವಾಗಿ ಅದು ನಮ್ಗೀಗ ಬುಡಕ್ಕೆ ನಾವು ಹಾಕ್ತೇವೆ ಈಗ thirty percent thirty five percent ಅಂತ ನೀವು ಹೇಳ್ತೀವಿ, ಅದು ಕರೆಕ್ಟ್.
ಹಾಂ ಹಾಂ ಅಷ್ಟೇ. ಹಾಂ ಹ್ಞೂ ಅದನ್ನು ನೀವು ಮೇಲೆ ಕೊಟ್ಟಾಗ ಸಿಗೋದಿಲ್ಲ.
ಹಂಡ್ರೆಡ್ ಪರ್ಸೆಂಟ್ ಅದು ಸಿಗುದಿಲ್ಲ ಈಗ. ಮೇ ಅದೇ ಕೊಟ್ಟು ಆ ಮೇಲಿಂದ ಕೊಟ್ಟರೆ ಉಂಟಲ್ವ, ಅದು ಕರೆಕ್ಟ್ ಆಗಿ ಸಿಗ್ಬೋದು ಅಂತ.
ಹಾಂ, ಈಗ ನೀವು ಉದಾಹರಣೆಗೆ ನೋಡಿ, ಅಡಿಕೆನಲ್ಲಿ ಬೋರಾನ್ ಮತ್ತು ಜಿಂಕ್ ತುಂಬ ಕಡಿಮೆ ಆಗ್ತದೆ ಎಲ್ಲ ಕಡೆನೂ ಆ ಡಿಫಿಷಿಯನ್ಸಿ ಇದೆ. ನಮ್ಮ ಕಡೆನೂ ಕೂಡ ತುಂಬ ಡಿಫಿಷಿಯನ್ಸಿ.
ಹೌದು.
ಯಾವುದೇ ನೀವು.